ಬಟ್ ನಿಮ್ಮ ಮೆಸೇಜ್ ಯಾರಿಗೂ ಕಾಣಿಸಲ್ಲ, ನನಗೂ ಕಾಣಿಸಲ್ಲ, ನೀವು ಮಾತ್ರ ನಿಮ್ಮ ಮೆಸೇಜ್ ನೋಡ್ಕೋಬಹುದು. ಇವ್ರು ನಿಮಗೂ ಗೊತ್ತು, ಯೂಟ್ಯೂಬಿಂದ ನಮ್ಗೆ ಇಷ್ಟು ಸ್ಯಾಲ್ರಿ ಅಂತ ಬರುತ್ತೆ ಸರ್. ಎಷ್ಟಿದ್ರು ಕಮ್ಮಿ ಅಲ್ವಾ ಸರ್? ಅವ್ರು ಮಾಡ್ತಾ ಸೇವಿಂಗ್ಸ್ ಒಳಗೆ ಒಂದು ಮಗನಿಗೆ ಒಂದು ಹಾಸ್ಪಿಟ್ಲ್ಗೆ ಏನ್ ಬೇಕೋ ಅಷ್ಟೊಂದು ಬಿಲ್ಡಿಂಗ್ ಕಟ್ಸಿಟ್ಟಿದ್ದಾರೆ. ಎಲ್ರಿಗೂ ಒಂದೊಂದು ವರ್ಷ ತಗೊಳ್ತಾರೆ, ನನಗೆ ನಾಲ್ಕೈದು ತಿಂಗಳಿಗೆ ಒಂದ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗ್ಬಿಡ್ತು. ಈಗ ಸರ್ ನಮ್ಮ ಕೈಯಲ್ಲಿ ಆಗತ್ತೋ ಇಲ್ವೋ, ಮನೆ ಕಟ್ಟಿಸ್ತಾ ಇದೀವಿ, ನನ್ಗೆ ಇವತ್ತಿಗೆ ಹತ್ತು ಇಪ್ಪತ್ತು ಸಾವಿರದ ರೇಷ್ಮೆ ಸೀರೆ ಬೇಕು ಅಂತ ಬಾ ಕೊಡಿಸ್ತೀನಿ ಅಂತಾರೆ. ಅಷ್ಟು ಚೆನ್ನಾಗಿ ಅವ್ರು ಇಟ್ಕೊಂಡಿರುವಾಗ ನಮ್ಗೆ ಏನು ರಿಪೀಟ್ ಮಾಡಕ್ ಏನು ಬೇಜಾರ್ ಮಾಡ್ಕೊಳಕ್ ಏನು ಇಲ್ಲ. ಸೊ ಕರ್ನಾಟಕದಲ್ಲಿ ಹೆಮ್ಮೆಯಿಂದ ಹೇಳ್ತೀನಿ, ನಾನು ಒಬ್ಳೇ ಇರೋದು ಯೂಟ್ಯೂಬರು ಪೇಡ್ ಪ್ರಮೋಷನ್ ಮಾಡದೇ ಇರೋಳು. ಬಟ್ ನಾ ಪ್ರಮೋಷನ್ ಮಾಡ್ತೀನಿ, ಫ್ರೀ ಪ್ರಮೋಷನ್ಸ್. ನಮ್ಮ ಕೈಲಿರೋ ಮ್ಯಾಜಿಕ್, ಆ ಮ್ಯಾಜಿಕ್ ನಡೆಯೋದು ವರ್ಕ್ ಆಗೋದು ಎಲ್ಲಿ ಅಂದ್ರೆ ಈ ಅಡ್ಗೆ ಮನೇಲಿ.
ನೀ ಊರು ಬಿಟ್ಟು ಹೋಗೋ ಮನ್ಸು ಮಾಡಿಲ್ಲ.
ಹೋಗಲ್ಲ ಸರ್, ನಮ್ಮ ಸ್ವಂತ ಊರು. ಹೋಬಳಿ ಆಗಿದ್ದು ಇತ್ತೀಚೆಗೆ, ಮುಂಚೆ ಹಳ್ಳಿ. ನಾನು ಮದ್ವೆದಾಗ ಹಳ್ಳಿನೇ ಇದು. ನನ್ನ ನನ್ನ ಮಗನಿಗೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಯಾಕೋ ಇಲ್ಲೆಲ್ಲಿ ಸು ದೂರ ಕಳ್ಸಿದ್ರು ಎಜುಕೇಶನ್ಗೆ ತುಂಬ ಕಷ್ಟ ಇತ್ತು ಅವನಿಗೆ.
ನಾವು ಹೇಳ್ತಾ ಇದ್ದದ್ದು ಅದೇ ಇವಳು ಊರೇ ನಾವು ಹೇಳ್ತಾ ಇದ್ವಿ.
ಸ್ಕೂಲಿಗೆ ಕಳ್ಸಿದ್ರೆ ವಾಮಿಟ್ ಮಾಡ್ಕೊಂಡೇ ಬಸ್ಸಲ್ಲಿ ಬರ್ತಾ ಇದ್ದ, ದೂರ ದೂರ ಕಳಿಸ್ಬೇಕಿತ್ತು. ಫಸ್ಟ್ ಸ್ಟ್ಯಾಂಡರ್ಡ್ ಎಲ್ ಕೆ ಜಿ ಮಗುನ ಈ ಥರ ಕಷ್ಟಪಡಿಸೋದು ಬೇಡ. ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸರಿ ಇವರು Davanagere ಗೆ ಶಿಫ್ಟ್ ಆಗ್ಬಿಡು ಅಂತ ಮನೆ ಮಾಡಿದ್ರು. ತುಂಬ ಹತ್ತುಕೊಂಡು ಹೋದೆ ನಾನು, ಹೋಗಲ್ಲ ಇಲ್ಲಿಂದ ಹೋಗಲ್ಲ ಅಂತ. ಆನ್ ಆನ್ ಕಂಡೀಷನ್ ಹತ್ತು ವರ್ಷ ಅವ್ನು ಎಸ್ ಎಲ್ ಸಿ ಮುಗ್ದಿದ್ದು ಲಾಸ್ಟ್ ಡೇ ನಾನು ಇಲ್ಲಿ ಇರ್ತೀನಿ ಅಂತ ಇದಾಯಿತು.
ಇವಳಿಗೆ ಹೊರಗಿನ ಪ್ರಪಂಚ ಗೊತ್ತಿಲ್ಲ.
ಅದೇ ಥರ ಅವ್ನು ನೈನ್ತಲ್ಲಿದ್ದಾಗ ಈ ಮನೆ ಸ್ವಲ್ಪ ಕಟ್ಸೋಕೆ ಶುರು ಮಾಡಿದ್ವಿ, ಮುಗೀತು. ಟೆಂತ್ ಒಂದು ಎಕ್ಸಾಮ್ ಮುಗಿದ ತಕ್ಷಣನೇ ಪ್ಯಾಕಿಂಗ್ ಇಲ್ಲಿಗೆ ಬಂದ್ವಿ ನಾವು, ಶಿಫ್ಟ್ ಆದ್ವಿ.
ಅವನು ಒಂಬತ್ತು ತಿಂಗಳ ಕೂಸಿಂದ ಯು ಕೆ ಜಿ ತನಕ ನಾನು ಇಟ್ಕೊಂಡು ಇವಳು ಓದ್ ಓದ್ಲಿ ಅಂತ ಇವಳು ಓದಿದ್ಲು.
ಹೌದು ಹೌದು ಓದಿಸಿದ್ರು ಹಸ್ಬೆಂಡ್ ಚೆನ್ನಾಗಿ ಎನ್ಕರೇಜ್ ಮಾಡಿದ್ರು.
ಇಲ್ಲಿ ಜಾಯಿಂಟ್ ಫ್ಯಾಮಿಲಿ ಅಲ್ಲ,
ಇವತ್ತಿಗೂ ನಾನೇನೋ ಓದ್ತೀನಿ ಅಂದರೆ ಓದು ಅಂತಾರೆ, ತುಂಬ ಚೆನ್ನಾಗಿ ಎನ್ಕರೇಜ್ ಮಾಡ್ತಾರೆ.
ನಾನೇ ಹೇಳ್ತೀನಿ ಇವಳಿಗೆ. ಈಗ ಮಗ ಮೆಡಿಕಲ್ ಮಾಡ್ತಾನಲ್ಲ, ಮೆಡಿಕಲ್ ಶಾಪ್ ಇಟ್ಕೊಳಕ್ ಏನ್ ಬೇಕು ಅದ್ ಓದು ಅಂತ ಹೇಳಕ್
ಇನ್ನೊಂದು ಡಿಗ್ರಿ ಮಾಡೋ ಓದು.
ಫಾರ್ಮಸಿಗೆ ಫಾರ್ಮಸಿ ಫೀಸ್ ಕಟ್ ಬಂದೆ.
ನನಗೆ ಗೊತ್ತಿಲ್ಲ. ಹ್ಞೂ ಅದು ಮಾಡು
ಬಟ್ ಮನೆಯವ್ರು ಒಂದು ಒಂದು ದಿನ ಕುತ್ಕೊಂಡು ಯೋಚನೆ ಮಾಡಿ ಅಂದರು, ಎಲ್ಲ ನನಗೆ ಬೇಕು ಅಂತ ಅನ್ಕೋತಿದ್ದೀವಲ್ವಾ, ಅವ್ನು ಡಾಕ್ಟ್ರು, ಮೆಡಿಕಲ್ ಶಾಪು ನಮಗೆ ಬೇಕಾ, ಅದು ಒಬ್ನಿಗೆ ಜೀವನ ಕೊಡೋಣ ಬಿಡು, ಬೇಡ ನೀನು ದುಡ್ಡು ಇಸ್ಕೊಂಬಿಡು ವಾಪಸ್ ಫೀಸು ಅಂತಂದರು.
ಅಂದ್ಲು. ನನಗೇನು ಆಸೆ ಗೊತ್ತೇನಪ್ಪ,
ಫೀಸ್ ಬಂದಿಲ್ಲ, ಬಟ್ ಕಟ್ಟಿದ ಫೀಸ್ ಬಿಟ್ಟು ಬಿಟ್ಟು ಇವಾಗ ಬೇರೆ ಯಾರಾದರೂ ಮಾಡಲಿ ಅಂತ.
ಮಾಡ್ಬೇಕಿತ್ತು ಇವಳು, ಮಾಡ್ಬೇಕಿತ್ತು ಇವಳು.
ಈಗ ನೀವು ಕೇಳಿದ್ರಿ ಈ ಹುಡುಗ ಯಾರು ಅಂತ, ನಮ್ಮ ಮೇಡ್ ಮೊಮ್ಮಗ ಅವನು. ಸೊ ನಾವು ಹಂಗೆ ಎಲ್ಲೂ ಹೇಳಲ್ಲ, ನಮ್ಮ ರಿಲೇಟಿವ್ ನಮ್ಮ ಮಗ ಅಂತಲೇ ಹೇಳ್ತೀವಿ. ಅವ್ನಿಗೆ ಈಗ ಸೈನ್ಸ್ ಕೊಡಿಸ್ತೀನಿ, ಎಸ್ ಎಲ್ ಸಿ ಆಯಿತು, ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಸ್ಕೋರ್ ಮಾಡಿದ್ದಾನೆ.
ಇವರೇ ಓದಿಸ್ ಓದಿಸ್ತದಾರೆ,
ಅವ್ನಿಗೆ ಇವಾಗ ಸೈನ್ಸ್ ಕೊಡಿಸ್ಬಿಟ್ಟು ಅವನಿಗೆ ಫಾರ್ಮಸಿ ಓದಿಸಿ ಅವನಿಗೆ ಒಂದು ಮೆಡಿಕಲ್ ಶಾಪ್ ಹಾಕೊಟ್ಟು ಅವ್ನ ಜೈ ಜೀವನ ಸೆಟ್ಲು. ಸರ್ ಮೆಡಿ ಮೆಡಿಕಲ್ ಶಾಪ್ ಈಗ ಡಾಕ್ಟ್ರಾಗಿ ಇವೊಂದು ಒಂದು ಮೆಡಿಕಲ್ ಶಾಪ್ ಇದು ಮಾಡಿದ್ರೆ ಪೂರ್ತಿ ಅವ್ನು ನಿಭಾಯಿಸ್ಕೊಂಡು ಹೋಗ್ತಾನೆ, ಅವನಿಗೂ ಒಂದು ಜೀವನ ಆಗುತ್ತೆ.
ಇವರೇ ಮಾಡ್ತಾರೆ.
ಸರ್ ಎಷ್ಟಿದ್ರು ಕಮ್ಮಿ ಅಲ್ವಾ ಸರ್? ಇವಾಗ ಬಂಗಾರದ ನೆಕ್ಲೆಸ್ ಇದ್ರೆ ಡೈಮಂಡ್ ನೆಕ್ಲೆಸ್ ಬೇಕು ಅಂತ ಅನ್ಸುತ್ತೆ ಅಷ್ಟು.
ಒಂದಿದ್ರೆ ಎರಡು ಬೇಕು ಅನ್ಸುತ್ತೆ.
ಹಾಂ, ಹಂಗೆ ಆ ಒಂದು ದುರಾಸೆಗಂತೂ ನಾವಿಲ್ಲ. ನಾವು ಏನು ಸರ್, ಮೂರೊತ್ತು ಇಷ್ಟಪಟ್ಟು ತಿನ್ನಬೇಕು, ಇಷ್ಟಪಟ್ಟಿದ್ದು ಬಟ್ಟೆ ಹಾಕೋಬೇಕು, ಒಂದು ಊರುಗಳಿಗೆ ಹೋಗ್ಬೇಕು ಅಂದ್ರೆ ಖುಷಿಯಾಗಿ ಹೋಗಿ ಬರೋಷ್ಟು ದೇವ್ರು ಕೊಟ್ಟರೆ ಸಾಕು. ನಮ್ಮ ಮೂರು ಜನಕ್ಕೂ ಆಸೆ ಇದೆ ಚೆನ್ನಾಗಿ ಎಲ್ಲ ಕಡೆ ಅಡ್ಡಾಡಬೇಕು. ಮಗನೂ ನಮ್ಮ ಥರನೇ, ಅವನಿಗೂ ಸ್ವಲ್ಪ ಫ್ಯಾನ್ಸಿ, ಒಳ್ಳೆ ಬಟ್ಟೆ ಹಾಕೋಬೇಕು, ಚೆನ್ನಾಗಿ ಊಟ ಮಾಡ್ಬೇಕು, ಅದೆಲ್ಲ ಆಸೆ ಇದೆ. ಇಷ್ಟಕ್ಕೆ ದೇ ಭಗವಂತ ಕೊಟ್ಟರೆ ಸಾಕು ಅಂದ್ಕೊಂಡಿದ್ದೀವಿ. ಅದ್ರ ತಕ್ಕ ಮಟ್ಟಕ್ಕೆ ಬ ಇಟ್ಟಿದ್ದಾನೆ ದೇವರು. ನಮ್ಮ ಚಾನಲ್ ಬಗ್ಗೆನೂ ನಿಮಗೂ ಗೊತ್ತಿರ್ಬೋದು, ಅದೇ ಎಸ್ ಅದೇ ಥರ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಚಾನಲ್ಲು.
ಗಾಯೂಸ್ ಗ್ಲಿಟ್ಸ್.
ನಾವು ತಿಂಡಿಗೆ ಅಂದರೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗಿದ್ವಿ.
ಓಕೆ,
ಸೊ ಕರ್ನಾಟಕದಲ್ಲಿ ಹೆಮ್ಮೆಯಿಂದ ಹೇಳ್ತೀನಿ, ನಾನು ಒಬ್ಬಳೇ ಇರೋದು ಯೂಟ್ಯೂಬರು ಪೇಡ್ ಪ್ರಮೋಷನ್ ಮಾಡದೇ ಇರೋಳು. ಪ್ರಮೋಷನ್ಸ್ ಮಾಡ್ತೀವಿ, ಸುಮಾರು ಜನ ಇದ್ದಾರೆ ಪ್ರಮೋಷನ್ ಮಾಡದೇ ಇರೋರು, ಬಟ್ ನಾ ಪ್ರಮೋಷನ್ ಮಾಡ್ತೀನಿ, ಫ್ರೀ ಪ್ರಮೋಷನ್ಸ್.
ದುಡ್ಡು ಇಸ್ಕೊಳ್ಳಲ್ಲ.
ಇಲ್ಲ ಸರ್, ಇಲ್ಲಿ ತನಕ ಒಂದು ಐವತ್ತು ಜನ ಪ್ರಮೋಷನ್ ಮಾಡಿದ್ದೀವಿ, ಫ್ರೀ ಪ್ರಮೋಷನ್. ಹಾಗೆ ಮಾಡದೆ ಬಿಟ್ಟೇ ಇಲ್ಲ. ಅವರು belongs to GAYU'S GLITZ family. ಅವರು ನಮ್ಮದು ಗಾಯುಸ್ ಗ್ಲಿಟ್ಸ್ ಫ್ಯಾಮಿಲಿ ಅಂತಲೇ ಒಂದು ವಾಟ್ಸಪ್ ಗ್ರೂಪ್ ಇದೆ.
ಮೇಳಗಳನ್ನು ಆರ್ಗನೈಸ್ ಮಾಡ್ತಾ ಇರ್ತೀವಿ. ಒಂಬತ್ತು ಮೇಳ ಮಾಡಿದ್ದೀವಿ ಇಲ್ಲಿಗೆ. ಹುಬ್ಳಿ, Davanagere, ಮೈಸೂರು, ದಾವಣಗೆರೆಯಲ್ಲಿ ಎರಡಾಯಿತು, ಮೈಸೂರು ಆಯಿತು, ಬೆಂಗಳೂರಲ್ಲಿ ಆರು ಇವೆಂಟ್ ಮಾಡಿದ್ದೀವಿ ನಾವು. ಯಾವುದೇ ಪೊಲಿಟಿಷಿಯನ್ಸ್ ಇನ್ಫ್ಲೂಯೆನ್ಸ್ ಇರಲ್ಲ, ಯಾವುದೇ ಆ್ಯಕ್ಟರ್ಸ್ ಇರಲ್ಲ ಅಲ್ಲಿ. ನಾನು, ನನ್ನ ಫ್ಯಾಮಿಲಿ, ಆ ಫ್ಯಾಮಿಲಿಯವರು ಅಂಗಡಿಗಳನ್ನು ಹಾಕ್ತಾರೆ, ಮಳಿಗೆಗಳನ್ನು ಹಾಕಿ ದುಡಿಮೆ ಮಾಡ್ಕೋತಾರೆ. ನನ್ನ ಕೈಯಿಂದ ಖರ್ಚಾಗಲ್ಲ, ಅವ್ರವ್ರ ಮಳಿಗೆ ಖರ್ಚು ಅವರೇ ನಿಭಾಯಿಸ್ಕೋತಾರೆ. ನಂದು ನನ್ನ ಯಜಮಾನ್ರದ್ದು ಏನಂದರೆ ಶಾಮಿಯಾನ ಹಿಂದಿನ ದಿನ ಹಾಕಿಸ್ಬೇಕು, ಎಲ್ಲ ಮುಗಿದ್ಮೇಲೆ ಕಸಾನು ಗುಡಿಸ್ತಾರೆ ನಮ್ಮ ಮನೆಯವರು, ಅವ್ರ ಫ್ರೆಂಡು ಎಲ್ಲ ಸೇರ್ಕೊಂಡು.
ತೆಗೆದು ಬರ್ತಾರೆ ಪಾಪ.
ಯಾರು ಬಾನ್ ಗೋಲ್ಡ್ ಸ್ಪೂನು
ಹ್ಮ್ <laughs> ತೆಗಿತಾರೆ ಎಲ್ಲ, ತೆಗೆದು ಬರ್ತಾರೆ ಪಾಪ.
ಯಾಕಂದರೆ ನಾವು ಮಾತು ಈಗ ಒಂದು ಕಾಲೇಜಲ್ಲಿ ಆವರಣದಲ್ಲಿ ಮಾಡ್ತಾ ಇದೀವಿ ಅಂದರೆ ಅವ್ರು ಹೇಳಿರ್ತಾರೆ ಕ್ಲೀನಾಗಿ ಕೊಡ್ಬೇಕು ನಮಗೆ ಅಂತ. ಸೊ ಇವರೆಲ್ಲ ಹೋಗ್ಬಿಡ್ತಾರೆ. ಕೆಲವೊಂದು ಸಲ ಪಾಪ ಕೆಲವೊಂದು ಸರಿ ಮಿಸ್ಟೇಕ್ ಆಗಿ ಬೀಳ್ಸೋಗಿರ್ತಾರೆ. ಸೊ ಅದು ಮನೆಯವರು ಅದೆಲ್ಲ ಕ್ಲೀನ್ ಮಾಡಿ ರಾತ್ರಿ ಹನ್ನೆರಡು ಆಗತ್ತೆ ನಾವು ಮನೆಗೆ ಬರೋಕ್ಕೆ.
ಇವ್ರಿಗೆ ಹಂಗ್ ಬಿಟ್ಟು ಬರಕ್ಕೆ ಇಷ್ಟ ಇಲ್ಲ ಪಾಪ, ಕ್ಲೀನ್ ಮಾಡಿ.
ನಮಗೆ ಯಾವುದೇ ಒಂದು ರೂಪಾಯಿ ಇದರಲ್ಲಿ ಯಾವುದೇ ಅಪೇಕ್ಷೆ ಇಲ್ಲ, ಲಾಭ ಇಲ್ಲ. ನಾವು ಏನಂದರೆ ನಾನು ನಿಂತ್ಕೊಂಡ್ರೆ ಇವರಿಷ್ಟು ಜನಕ್ಕೂ ವ್ಯಾಪಾರ ಆಗುತ್ತಲ್ವಾ ಅಂಥೇಳಿ ಬೆಳಗ್ಗೆಯಿಂದ ಎಸ್ ರೆಡಿಯಾಗಿ ಬೆಳಗ್ಗೆ ನಿಂತರೆ ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬಂದು ಸೇರ್ಕೋತೀವಿ.
ಒಂದು ಜೀವನಕ್ಕೆ ದಾರಿ ಆಗುತ್ತಲ್ಲ ಅಂತ.
ಮುಗೀತು, ಅಲ್ಲಿಗೆ ಬೆಂಗಳೂರಿಗೂ ನಮಗೂ ಸಂಬಂಧ ಮುಗೀತು, ವಾಪಸ್ ಬರೋದು.
ಆದ್ರೆ ಎರಡು ಮೂರು ದಿನ, ಹ್ಮ್ ಎರಡು ಮೂರು
ಅದ್ರ ಪ್ರಿಪ್ರೇಷನ್, ತಯಾರಿ,
ಹೌದು
ದಿನ
ಸ್ಟಾಲ್ ಹಾಕುವಂಥದ್ದು, ಎಲ್ಲರೂ ಕೋಆರ್ಡಿನೇಟ್
ಹೌದು
ಹ್ಮ್ ಹ್ಮ್
ಮಾಡುವಂಥದ್ದು,
ಹೌದು.
ತುಂಬಾ ಕಷ್ಟಪ.
ಓಡಾಟಗಳು.
ಜೋಳದಿಟ್ಟು ಮಾರ್ತಾ ಇರೋರು, ಅದ್ರ ಜೊತೆಗೆ ಜೋಳದ ಹಿಟ್ಟಿನ ಕುರ್ಕುರೆ ಮಾಡ್ತೀವಿ, ಅದರಿಂದ ಇನ್ನೊಂದು ಮಿಲೆಟ್ಸಿಂದ ಮಾಡ್ತೀವಿ. ಅದು ಕಂಟಿನ್ಯೂಸ್. ಅವ್ರು ನನ್ನ ಫ್ಯಾಮಿಲಿಗೆ ಬಿಲಾಂಗ್ ಆಗ್ತಾರೆ, GAYU'S GLITZ ಫ್ಯಾಮಿಲಿಗೆ. ಸೊ ಅವ್ರದ್ದು ಎಲ್ಲ ಪ್ರಾಡಕ್ಟ್ ಪ್ರಮೋಷನ್ಸ್ ನಾನು ಲೈಫ್ ಟೈಮ್ ಮಾಡ್ತಾ ಇರ್ತೀನಿ ಸರ್. ಮನೆಗೆ ಕಳಿಸ್ಕೊಡ್ತಾರೆ, ತೋರಿಸ್ತೀನಿ. ಯಾವುದಕ್ಕೂ ಯಾವುದೇ ರೀತಿ ಹಣ ತಗೊಳ್ಳಲ್ಲ. ಇವ್ರು ನಿಮಗೂ ಗೊತ್ತು, ಯೂಟ್ಯೂಬಿಂದ ನಮಗೆ ಇಷ್ಟು ಸ್ಯಾಲ್ರಿ ಅಂತ ಬರುತ್ತೆ, ಸಾಕು. ನನ್ನ ಪರ್ಸ್ನಲ್ ಖರ್ಚಿಗೆ ಏನಾದರೂ ಇದ್ದರೆ ಅದರಲ್ಲೂ ನಾವು ಅದನ್ನು ಸ್ವಲ್ಪ ಮಕ್ಕಳೇ ಬೇರೆ ಮಕ್ಕಳ ಎಜುಕೇಷನ್ಗೆ ಅದಕ್ಕೆ ಅಂತ ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಸೊ ನೆಮ್ಮದಿಯಾಗಿದ್ದೀವಿ ಸರ್.
Very nice.
ಯಾಕಂದ್ರೆ ಆಸೆ ಇಲ್ವಲ್ಲ, ನೆಮ್ಮದಿಯಾಗಿದ್ದೀವಿ.
ಬೇಕು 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 ಅನ್ನೋದು ಮಿತಿನೇ ಇಲ್ಲ ಅಲ್ಲಿ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ, ನಾವು ತುಂಬ ಚೆನ್ನಾಗಿದ್ದೀವಿ
ಆವಾಗ ಈ ನಗು, ಈ ಸಂತೋಷ, ಈ ನೆಮ್ಮದಿ ಕಡಿಮೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಮೇನ್ ನಮ್ಮ ಅಳಿಯನೇ ಹಂಗಿಲ್ಲ.
ಸರ್. ನಾನು ಪ್ರಮೋಷನ್ ಮಾಡಿರೋ ಮನೆ ಹತ್ರ ಹೋದರೆ ಅಷ್ಟು ಪ್ರೀತಿಯಿಂದ ಕರೆದು ಹೊಟ್ಟೆ ತುಂಬ ಊಟ ಹಾಕಿ ಆ ಒಂಥ ಕಣ್ಣಲ್ಲಿ ನೀರು ತುಂಬ್ಕೊಂಡು ನಮ್ಮನ್ನು ಖುಷಿಯಿಂದ ಕಳಿಸ್ತಾರಲ್ಲ ಸರ್. ದುಡ್ಡಿಸ್ಕೊಂಡಿದ್ರೆ ಅದು ಸಿಗ್ತಾ ಇರಲಿಲ್ಲ ನನಗೆ.
ಏ ಕಾಸಿಸ್ಕೊಂಡು ಹೋಗಮ್ಮ ಅಂತ ಇಂಡೈರೆಕ್ಟ್ಲಿ
ಹಾಂ, ಅಲ್ಲ, ಅವರೇನು ಪುಕ್ಷಟೆ ಮಾಡಿದಾರ, ದುಡ್ಡು ಕೊಟ್ಟಿದ್ದೀವಿ ಅಂತಿದ್ರು, ಆ ಮಾತು ಬರ್ತಿತ್ತು. ಬಟ್ ಇವತ್ತು ನಮ್ಮೆಲ್ಲರ ಬಾಂಡಿಂಗ್ ಅಷ್ಟೇ ಚೆನ್ನಾಗಿದೆ. ಗಾಯುಸ್ ಗ್ಲಿಟ್ ಲಿಟ್ರಲಿ ಫ್ಯಾಮಿಲಿ. ಒಬ್ಬರ ಮನೇಲಿ ಹಬ್ಬ ಅಂದರೆ ಎಲ್ಲರೂ ಹೋಗ್ತೀವಿ, ಪೂಜೆ ಇದ್ದರೆ. ನಮ್ಮ ಮನೇಲಿ ಫಂಕ್ಷನ್ ಅಂದರೆ ಎಲ್ಲರೂ ಬರ್ತಾರೆ ನಮ್ಮ ಮನೆ ಫಂಕ್ಷನಿಗೆ. ಆ ಥರ ನಡ್ಸ್ಕೊಂಡು ಹೋಗ್ತಾ ಇದೀವಿ ಚಾನಲ್ನ. ತುಂಬ ಆರ್ಗ್ಯಾನಿಕ್ ಆಗಿದೆ ನಮ್ಮ ಚಾನಲಲ್ಲಿ, ಯಾವುದೇ ಕೆಮಿಕಲ್ ಪ್ರಾಡಕ್ಟ್ಸ್ ಇಲ್ಲ, ಯಾವುದೇ ಒಂದು ಬೇರೆ ರೀತಿ ಅಂದರೆ ಇಂಟರ್ಫಿರೆನ್ಸ್ ಇಲ್ಲ. ಯಾರ್ದೋ ಅವ್ರು ಹೇಳಿದ್ರು ಅವ್ರಿಗೋಸ್ಕರ ಮಾಡಬೇಕು ಆ ಥರ ಇಲ್ಲ ಸರ್. ನಮ್ಮನ್ನು ಯಾರೂ ಇನ್ಫ್ಲುಯೆನ್ಸ್ ಮಾಡೋಕ್ಕಾಗಲ್ಲ.
ಒತ್ತಡ ಇಲ್ಲ.
ನಾವು ಯಾವುದೇ ಕಾಂಟ್ಯಾಕ್ಟಲ್ಲಿ ಇಲ್ಲ. <laughs> ನಾವು ಯಾರ್ದು ಅಂದರೆ ನಿಮಗೆ ಗೊತ್ತು, ನಿಮ್ಮನ್ನು ಭೇಟಿಯಾಗಿ ಎರಡು ವರ್ಷ ಆಯಿತು. Thank you so much. And ಮೊದಲಿಗೆ thank you sir, ನೀವು ಎನ್ಕರೇಜ್ ಮಾಡದೇ ಇದ್ರೆ ನಿಜವಾಗ್ಲೂ ಅವರು ಒಂದು ಸ್ಟೇಜ್ ಮೇಲೆ ಬರ್ಲಿಕ್ಕೆ ಸಾಧ್ಯನೇ ಇರ್ತಾ ಇದ್ದಿಲ್ಲ. ಒಂದು ಅಪರೂಪವಾಗಿದೆ ನಮ್ಮ ಚಾನಲ್ಲು. ಬಟ್ ಇದ್ರ ಬಗ್ಗೆ ಜಾಸ್ತಿ ನಾನು ಏನು ಎಲ್ಲೂ ಇದು ಮಾಡೋಕ್ಕಲ್ಲ. ನಮ್ಮ ಚಾ ನಮ್ಮ ಸಬ್ಸ್ಕ್ರೈಬರ್ಸ್ಗೆ I am grateful. ನಾಲ್ಕು ಲಕ್ಷ ಹನ್ನೆರಡು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಇವತ್ತು. ಅಷ್ಟು ಜನನು ನನ್ನ ನಂಬ್ತಾರೆ ಸರ್. ಏನಾದರೂ ತೋರಿಸಿದ್ರೆ ಹೌದು ಅದು ಜೆನ್ಯೂನ್ ಅಂತಾರೆ. ಯಾಕಂದರೆ ಇವತ್ತು ಈ ಡ್ರೆಸ್ ತೋರ್ಸಿ ನಾಳೆ ಇನ್ನೊಂದು ಡ್ರೆಸ್ ತೋರ್ಸಲ್ವಲ್ಲ, ಹಂಗಾಗಿ ಗೊತ್ತು. ನೋಡ್ಬೋದು, ನಿಮಗೂ ಗೊತ್ತಿದೆ, ಇವತ್ತು ಈ ಕ್ರೀಮು, ನಾಳೆ ಇನ್ನೊಂದು ಕ್ರೀಮು, ಮತ್ತೆ ಮೂರನೇ ದಿನಕ್ಕೆ ಮತ್ತೊಂದು ಕ್ರೀಮು. ಬೆಳಗ್ಗೆ ಹಲ್ಲು ಉಜ್ಜದೆ ಮುಖನೂ ತೊಳೆದೆ ಬಂದು ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಅನ್ನೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನಾವು ಯಾವತ್ತಿಗೂ ಡೀಸೆಂಟಾಗೇ ಇರಬೇಕು. ದೇ ಜನಕ್ಕೆ ತೋರಿಸಿದ್ರೆ ಒಂದು ಏನಾದರೂ ಒಂದು ಮೆಸೇಜ್ ಕೊಡಬೇಕು ಅಂತ ಕಂಟೆಂಟ್ ಇಲ್ಲದೆ ಇರೋ ಒಂದು ವಿಡಿಯೋ ನಾನು ಇವತ್ತರೆಗೂ ಮಾಡಿಲ್ಲ. ಮೋರ್ ದೆನ್ ಎರಡೂವರೆ ಸಾವಿರ ವಿಡಿಯೋಸ್ ಮಾಡಿದ್ದೀನಿ, ಒಂದೇ ಒಂದು ಕಂಟೆಂಟ್ ಇಲ್ದಿರೋ ವಿಡಿಯೋ ಕೊಟ್ಟಿಲ್ಲ ಸರ್.
ಎರಡು
ಎಸ್, ಪ್ರತಿ ವಿಡಿಯೋದಲ್ಲೂ ಒಂದು ಮೆಸೇಜು, ಒಂದು ವಿಚಾರ ತಿಳಿಸ್ಕೊಂಡೇ ಮಾಡೋದು. ಮಕ್ಕಳಿಗಾಗ್ಲಿ ಹಿರಿಯರಿಗಾಗ್ಲಿ ಮನೇಲಿ ಹೆಣ್ಮಕ್ಳಿಗಾಗ್ಲಿ ಒಂದು ವಿಚಾರ. ಅಮ್ಮನ ಹತ್ರ ಸುಮಾರು ಜನ ಅಮ್ಮನಿಗೆ ಫ್ಯಾನ್ಸ್ ಇರೋದು ಮಾತಾಡ್ಲಿ ಅಂತ, ಅಮ್ಮನ ಹತ್ರ ವಿಚಾರಗಳನ್ನ ತಿಳಿಸ್ರಿ. ಡೆಲಿವರಿ ಆದ್ಮೇಲೆ ಹೆಂಗಮ್ಮ ಕೇರ್ ಮಾಡ್ಬೇಕು ನೀವು ಹೇಳ್ಕೊಟ್ರಮ್ಮ ಅಂತ ಹೇಳ್ತಾರೆ. ಇವ್ರ ಹತ್ರ ಆ ಥರ ವೀಡಿಯೋಸ್ ಮಾಡಿಸ್ತಾ ಇರ್ತೀನಿ, ಕುತ್ಕೊಂಡು ಮಾತಾಡ್ತಾರೆ. ಒಂದು ಪೂಜೆಗಳು ಹೇಗೆ ಮಾಡಬೇಕು, ಲೈಫ್ನೇ ಹೇಗೆ ಲೀಡ್ ಮಾಡಬೇಕು. ಒಂದು ಅಡುಗೆ ಮಾಡು ಅಂದರೆ ಅಡುಗೆ ಮಾಡ್ಕೋತಾನೆ, ನಿಮ್ಮ ಅತ್ತೆ ಮಾವನ್ ಚೆನ್ನಾಗಿ ನೋಡ್ಕೊಳ್ರಿ ಹಂಗೆ ಹಿಂಗೆ ಅಂತ ಇವ್ರು ಹೇಳ್ತಾರಲ್ಲ, ಅಲ್ಲಿ ಫ್ಯಾನ್ಸ್ ಅತ್ತೆ ಮಾವ ಅಂದ್ರೆ ಭಾಳ ಫ್ಯಾನ್ಸ್ ಆಗ್ಬಿಡ್ತಾರೆ ಅವರಿಗೆ.
ಸೊಸೆ ಅತ್ತೆ ಮಾವ ಫ್ಯಾನ್ಸು.
ಯಜಮಾನ್ರು ನೋಡ್ಬೇಕಲ್ವೇನಪ್ಪ, ನೋಡ್ಬೇಕು.
ಹ್ಮ್ ಹಂಗೆ ಎಲ್ರಿಗೂ ಒಂದು ಮೆಸೇಜ್ ಇರುತ್ತೆ.
ಏಯ್, ನಾನು ನನ್ನ ಗಂಡ ಇಬ್ಬರೇ ಹೋಗಿ ಗೆಟ್ ಔಟ್ ಅನ್ನಂಗಿಲ್ಲ.
ಅಲ್ಲ ಬೈತಾರೆ, ನಾನು ಹೇಳ್ತ ನಾನು ಬೈಯಂಗಿದ್ರೆ ಬೈರವ, ನಾನು ಬೇಡನಲ್ಲ. ಆದ್ರೂ ಒಂದಲ್ಲ ಒಂದಿವ್ಸ ನೀವು ಅತ್ತೆ ಮಾವ ಎಲ್ಲ ಆಗ್ತೀರಿ. ಅವಾಗ ನಿಮಗೆ ನಿಮ್ಮ ಮಕ್ಳು ಇದನ್ನೇ ಮಾಡಬಾರ್ದಲ್ಲ, ತಲೆಯಿಂದ ತಲೆಗೆ ಇದನ್ನೇ ನಾವು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬಾರ್ದಲ್ಲ. ಅವ್ರು ನಮ್ಮನ್ನ ನೋಡಿ, ನಾವು ನಮ್ಮ ಅತ್ತೆ ಮಾವ ನೋಡ್ಲಿಲ್ಲ, ನಮ್ಮನ್ನ ಮಕ್ಕಳು ನೋಡ್ಲಿ ಅನ್ಕನ ತಪ್ಪಾಕತ್ತೆ.
ಒಂದೆಲ್ಲೋ ಟೈಮಲ್ಲಿ ಒಂದು ಟೈಮಲ್ಲಿ ಮಗನಿಗೆ ಅನಿಸ್ತು, ಸರಿಯಾಗಿ ಮಾಡ್ತಿದೀವ ನಾವು, ಎಲ್ಲರೂ ಇಷ್ಟು ಕಮರ್ಷಿಯಲ್ ಆಗಿ ಹೋಗ್ತಾ ಇದ್ದಾರೆ, ಯಾಕೆ ನಾವು ನಾವು ತೀರಾ ಏನು ಏನು ಇಲ್ದಂಗೆ ಮಾಡಿ ನಮ್ಗೆ ಬೆಲೆನೇ ಇರಲ್ವಾ ಅಂತ ಅವನು ಕ್ವಶನ್ ಅರೈಸ್ ಮಾಡ್ದ.
ನಾವು ಮಾಡಿದ್ರೆ ನಮಗೆ ಸಿಗುತ್ತೆ ಫಲ.
ಬಟ್ ಅವರಪ್ಪ ಕೂರಿಸ್ಕೊಂಡು, ನೋಡು ಇವತ್ತು ನಾವೆಷ್ಟು ಹೆಮ್ಮೆಯಿಂದ ಹೇಳ್ಕೊತೀವಿ, ನಮ್ದು ಯಾವುದೇ ಪ್ರಮೋಷನ್ಸ್ ಇಲ್ಲ, ದುಡ್ಡು ಇಸ್ಕೊಂಡಿಲ್ಲ ಅಂತ ಹೇಳ್ತೀವಿ, ಅದನ್ನ ಹೇಳಕ್ ಸಾಧ್ಯನಾ? ಮುಗೀತಲ್ಲ, ಒಂದೇ ಒಂದು ನೂರು ರೂಪಾಯಿ ಒಬ್ರ ಹತ್ರ ಇಸ್ಕೊಂಡು ಅಲ್ಲಿಗೆ ಮುಗೀತು. ನೀನು ಆ ಮಾತು ಹೇಳೋಂಗಿಲ್ಲ ಲೈಫ್ ಟೈಮು. ಆ ಒಳ್ಳೆ ಹೆಸರು, ಆ ಪ್ರೀತಿ ವಿಶ್ವಾಸನ ನೀನು ಕೋಟಿ ಕೊಟ್ಟರು ಗಳಿಸೋಕ್ಕಾಗಲ್ಲ, ಸಾಕು ಅಷ್ಟೇ ಇರಲಿ ಅಂತ ಹೇಳಿ. ಸೊ ನನಗೆ ಇನ್ನು ಫ್ಯೂಚರಲ್ಲಿ ಒಂದು ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಇನ್ನೂ ಭೇಟಿ ಮಾಡಬೇಕು ಅನ್ನೋದು ಆಸೆ ಇದೆ ಸರ್. ವ್ಯಕ್ತಿಗಳು ಅಂದ ತಕ್ಷಣ ಸ್ಟಾರ್ಸು, ಪೊಲಿಟಿಷಿಯನ್ಸ್ ಅಲ್ಲ, ನನಗೆ ರೈತರನ್ನ, ಸಾವಯವವಾಗಿ ಬೆಳೀತಾರೆ ರೈತರನ್ನ ತುಂಬ ಇನ್ಫ್ಲೂಯೆನ್ಸ್ ಮಾಡಿರೋ ರೈತರು ತುಂಬ ಕಷ್ಟದಲ್ಲಿದ್ದಾರೆ. ಒಂದಷ್ಟು ಕಾಂಟ್ಯಾಕ್ಟ್ಸ್ ತೊಗೊಂಡಿದ್ದೀವಿ. ಈಗ ಮಗನ ರಜಾ ಬಿಟ್ಟ ತಕ್ಷಣ ನಾವು ಮೂರು ಜನ ಟ್ರಾವೆಲ್ ಮಾಡ್ತಾ ಇದ್ದೀವಿ ಈಗ. ಸೊ ಆ ಥರ ರೈತರನ್ನ ಭೇಟಿ ಮಾಡಿ ಅವ್ರಿಗೆ ಏನಾರು ಒಂದು ಸಹಾಯ ಆಗಬೇಕು ನಾಲ್ಕು ಜನರಿಂದ ಅಂತ ಅಂದ್ಕೊಂಡು ಈಗ ತೊಂಬತ್ತೊಂಬತ್ತು ಹಸುಗಳನ್ನ ಇಟ್ಕೊಂಡಿದ್ದಾರೆ, ಅದಕ್ಕೆ ಮೇವಿಲ್ಲ, ಅವ್ರು ಒಳ್ಳೇದು ಮಾಡಬೇಕು ಅಂತ ಸೊಸೈಟಿಗೆ ಇದು ಮಾಡ್ತಾರೆ. ಆ ಥರ ಎಲ್ಲ ತುಂಬ ಜನ ಇದ್ದಾರೆ ನಮ್ಮ ಲಿಸ್ಟಲ್ಲಿ. ಚಾನಲ್ ಮೂಲಕ ನನ್ನ ಚಾನಲಲ್ಲೇ ಗಾಣದ ಎಣ್ಣೆ ಕೊಡ್ತಾ ಇರೋದು ಚೇತನಾ ಆಯಿಲ್ ಅಂತ ಹೇಳಿ ಚಳ್ಳಕೆರೆಯವರು. ಹಾಂ yes sir, Ravi sir, Veena madam ಅಂತ ಹೇಳಿ.
ಚಳ್ಳಕೆರೆ
ಅವರಿಬ್ಬರು ಹೆಂಗೆ ಅಂದರೆ ಸರ್, ನಮ್ಮ ಚಾನಲ್ ಒಬ್ಬರು ಹಿರಿಯರು, ಅವರಿಬ್ಬರಿಂದಾನೇ ನಾನು ನಿಜವಾಗ್ಲೂ ನನ್ನ ಎಷ್ಟೋ ಯೋಚನೆ ಮಾಡೋ ಒಂದು ದೃಷ್ಟಿ ಬದಲಾಗಿದೆ. ನಾ ಹೀಗೆ ಈ ಊರಿಗೆ ಸಹಾಯ ಮಾಡ್ಬೋದಲ್ಲ, ನಮ್ಮ ಚಾನಲ್ ಇದನ್ನು ತೋರಿಸ್ಬೋದಲ್ಲ, ಈ ಥರ ನಾವು ತುಂಬ ಗೈಡ್ ಮಾಡ್ತಾರೆ ಹಿರಿಯರಾಗಿ. ಅವ್ರು ಎಷ್ಟೋ ತೋರಿಸಿದ ದಾರಿಯಲ್ಲಿ ನಾವು ನಡೆದಿದ್ದೀವಿ. ಅವ್ರು ಹೇಳ್ಕೊಟ್ಟೋ ಪ್ರಮೋಷನ್, ಈವನ್ ಸಜ್ಜನ್ ಅವ್ರನ್ನೆಲ್ಲ ನಾವು ಪ್ರಮೋಷನ್ ಮಾಡಿದಾಗ ಅವರು ಹೌದು ವೀಣಾ ಮೇಡಮ್ ಹೇಳೋದು, ಅವರೆಲ್ಲ ಹೋಗಿ ಭೇಟಿ ಮಾಡಿ ಅವ್ರು ಹಿಂಗೆ ಟ್ರಾವೆಲ್ ಮಾಡ್ತಾರೆ ಸರ್.
ವಿಶ್ವೇಶ್ವರ ಸಜ್ಜನ್.
ದಾರಿಯಲ್ಲಿ ಹೋಗುವಾಗ ಬ ಬ್ಯಾಗಲ್ಲಿ ಸ ಇದು ಮಿಲೆಟ್ಸ್ನ ಇಟ್ಕೊಂಡು ಹೋಗಿರ್ತಾರೆ, ಇಟ್ಟು ಸರಿ ಸಿರಿಧಾನ್ಯಗಳನ್ನ. ಎಳ್ನೀರು ಕುಡಿತಾ ಅವ್ರನ್ನ ಕೇಳ್ತಾರಂತೆ, ಹೊಲ ಇದೆಯಾ? ಹ್ಞೂ ಮೇಡಮ್, ಒಂದು ಎಕರೆ ಇದೆ. ಏನು ಹಾಕಿದ್ದೀರಾ? ಎಲ್ಲಿ ಮೇಡಮ್ ಬೀಜಕ್ಕೆ ಗೊಬ್ಬರಕ್ಕೆ ಕಾಸಿಲ್ಲ. ಇದು ತಗೋ ಸಾ ಇದಕ್ಕೆ ಸಿರಿಧಾನ್ಯಕ್ಕೆ ಯಾವ ಗೊಬ್ಬರನೂ ಬೇಡ, ಔಷಧಿನೂ ಬೇಡ, ಇದನ್ನು ಬೆಳೀರಿ ನೀವು, ಅಟ್ಲೀಸ್ಟ್ ದುಡ್ಡು ಆಗುತ್ತೆ, ನೀವು ಪ್ರಾಣಿ ಪಕ್ಷಿಗಳಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ನಾಲ್ಕು ಜನ ಇವಾಗೆಲ್ಲ ಸಿರಿಧಾನ್ಯಕ್ಕೆ ಬದಲಾಗ್ತಾ ಇದ್ದಾರೆ ಅಂತ. ಸೊ ನಮ್ಮ ಚಾನಲ್ ಜಾಸ್ತಿ ನಾವು ಪ್ರಮೋಟ್ ಮಾಡೋದು ಅದೇ ಗಾಣದ ಎಣ್ಣೆ, ಸಿರಿಧಾನ್ಯಗಳು. ಅಡುಗೆ ಮಾಡಿದ್ರು ಅದರಲ್ಲೇ ಮಾಡೋದು. ನಾವು ಕೂಡ ನಾಲ್ಕು ವರ್ಷದಿಂದ ಯಾವುದೇ ಸಕ್ಕರೆ ಬಳಸಲ್ಲ ಮನೇಲಿ, ಬೆಲ್ಲ ಅದು ಕಾಫಿ ಟೀ ಕುಡಿದ್ರೆ. ಆಮೇಲೆ ಬೇರೆ ಎಣ್ಣೆಗಳು ಬಳಸಲ್ಲ.
ತುಂಬ ಜಂಕ್ ಅಂತ ತುಂಬ ಅಲ್ಲ, ಜಂಕ್ ಫುಡ್ ಅಂತೂ ಇಲ್ವೇ ಇಲ್ಲ. ಈವನ್ ಮಗ ಕೂಡ ಅದೇ ಥರ ಬದಲಾಗಿದ್ದಾನೆ, ಅವನೇ ಕುಕ್ ಮಾಡ್ಕೋತಾನೆ. ಮೂರೊತ್ತು ಅಡುಗೆ ಮಾಡ್ಕೊಂಡೇ ಓದಿರೋದು ಅವ್ನು ಇಲ್ಲಿವರೆಗೂ.
ಅವನು ಹೊರಗೆ ಊಟ ಮಾಡೋದು ಮನೆ ಮಾಡ್ಕೊಂಡು
ಮನೆ ಮಾಡಿದ್ದೀವಿ, ಒಂದು ವಾರ ನಾವು ಹೋಗ್ತೀವಿ, ಇಲ್ಲ ಒಂದು ವಾರ ಅವ್ನು ಬರ್ತಾನೆ ವೀಕೆಂಡು. ಸೊ ಅವ್ನು ಸ್ವಲ್ಪ ಅಟ್ಯಾಚ್ಡ್ ಮನೆಗೆ.
ಮಾಡ್ಕೊಂಡು
ಸಾಂಬಾರು ಪುಡಿ ಖಾರದ ಪುಡಿಯಿಂದನೂ ಮನೆಯಿಂದ ಮಾಡಿ ಕಳಿಸ್ತೀನಿ.
ತುಂಬ ಟಚ್
ಅವನು ಅಡುಗೆ ಮಾಡ್ಕೋತಾನೆ, ಮಾಡ್ಕೊಂಡು ಊಟ ಮಾಡ್ಕೊಂಡೇ ಬೆಳೆದಿರೋದು ಅವನು ನಾಲ್ಕು ವರ್ಷ.
ಮಾಡ್ಕೊಂಡು ಉಣ್ತಾನೆ.
ಅದು ತುಂಬ ಖುಷಿಯಿಂದ ಹೇಳ್ಕೊತೀನಿ ನಾನು, ಯಾಕಂದರೆ ಹುಡುಗ ಆಗ್ಬಿಟ್ಟು ಖುಷಿ ಇದ್ದಾನೆ.
ಮತ್ತೆ ಅವ್ನು ಬೇಜಾರಾಗಿಲ್ಲ, ಖುಷಿ ಆಗದ.
ಯಾವ್ದಾದ್ರು ಮದುವೆಗೆ ಹೋದರೆ ನಾವು ಅಲ್ಲಿ welcome drink ಕೊಟ್ಟಾಗ ಶುಗರು ಅಂತಿರ್ತಾನೆ ಸರ್ ನಿಂತ್ಕೊಂಡು. ಅಂದರೆ ನನಗೂ ನನಗೆ ಹೇಳೋ ಮಟ್ಟಕ್ಕೆ ಅವನು ತಿಳುವಳಿಕೆ ಬಂದಿನಿ.
ಆಲ್ರೆಡಿ ನಿಮ್ಮ ಪರ್ಸನಲ್ ಡಾಕ್ಟರ್ ಆಗ್ಬಿಟ್ಟು.
ಎಸ್ ಸರ್, ಡಾಕ್ಟ್ರ್ ಅಂತಲ್ಲ ಸರ್, ಇದು ಆರ್ಗ್ಯಾನಿಕಲಿ ಪರಿವರ್ತನೆ ಆಗಿದೆ ಅವನು. ಹ್ಞೂ ಡಾಕ್ಟರ್ನೇ ಮತ್ತೆ ಮೆಡಿಸಿನ್ಗೆ ಹೋಗ್ಬೇಕಾಗತ್ತೆ ಸರ್.
ಸೂಪರ್, ವೆರಿ ನೈಸ್.
ಕಾಯಿಲೆ ಅಂದರೆ ಅವ್ರನ್ನ ಔಷಧಿ ಕೊಡಬೇಕಾಗತ್ತೆ.
ಸೆಕೆ
ಹ್ಞೂ ಹಾಗೆ ಬೆಳಗ್ಗೆ ಅದಾಯ್ತಾ, ಅದಾದ್ಮೇಲೆ ನಾನು ಸ್ನಾನ ಮಾಡೋವರೆಗೂ ಮಾಡೋವರೆಗೂ ನಾನು ನಿಮಗೆಲ್ಲ ಗೊತ್ತು, ನಾನು ಬೇಗ ಸ್ನಾನ ಆಗುತ್ತೆ ಕೆಲವೊಂದು ದಿನ. ಎಸ್ ಸರ್, ಇನ್ನೇನಿಲ್ಲ ಸರ್, ನೋಡೋಕ್ಕೆಲ್ಲ ಫುಲ್ ಹಂಗೆ ಓಣಿ ಥರ ಇದೆ.
ಬರಪ್ಪ, ಆಗ ಓಣಿಯಾಗ ಹೋಗಿ ಬರಬ್ಬ.
ಏ
ದೂರ ದೂರ ಎರಡೆರಡ ಏನಿದೆ ಹೆಸರು?
ಸಾಕಿ ಅಂದ್ರೆ ಒಂದಲ್ಲ ಯಪ್ಪ, ನನಗಲ್ಲಪ್ಪ, ನಮ್ಮ ಮಳಿಗೆ ಭಾರಿ ಪ್ರೀತಿ.
ಜಾನಕಿರಾಮ.
ಜಾನಕಿ ರಾಮ ಅಂತ.
Yes sir.
ಯಾಕೆ ಅವ್ನ ಬಾಯಿಗೆ ಹಾಕೊಂಡಿದ್ದಾರೆ?
ಈಗ ನಿಮ್ಮ ನಿಮ್ಮ ಪ್ಯಾಂಟಿಗೆ ಬಂದು ಬಾಯ್ ಹಾಕ್ತಿದ್ದ ಅವನು, ಅದಕ್ಕೆ ಅದನ್ನ ಹಾಕಿದ್ದೀವಿ ಈಗ.
ಈಗ ನೀವಿದ್ದೀರಲ್ಲ, ನೀವಿರಂಗಿಲ್ಲ ಅದ್ ತೆಗೆದ್ರೆ ಇಬ್ಬರಿಗೂ ಇಬ್ಬರಿಗೂ ಬಾಯಿಗೆ ಹಾಕ್ಯಾರ ಅದನ್ನ. ಅಲ್ಲೊಂದು ಕಳ್ಸ್ಯಾರ ಈಗ ದೊಡ್ಡದ.
ಪ್ರತಿಯೊಬ್ಬರಿಗೂ ಒಂದು ಮೆಸೇಜ್ ಏನಂದ್ರೆ, ಮನೇಲಿ ಒಂದು ಒಂದು ಪ್ರಾಣಿನಾದ್ರೂ ಸಾಕ್ರಿ. ಎಷ್ಟು ಸ್ಟ್ರೆಸ್ಸಿಂದ ಬಂದರು ಸರ್, ಅವು ಮಾಡೋ ಪ್ರೀತಿಗೆ ಪಟ್ ಅಂತ ಹೇಳಿ ಎಷ್ಟು ಬಿ ಪಿ ಇದ್ರು
ನನಗೆ ಹಸು ಇಷ್ಟಪ್ಪ.
ರಿಲ್ಯಾಕ್ಸ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಅವರಿಗೋಸ್ಕರ ನಾವು, ಅವ್ರು ತುಂಬ ಪ್ರೀತಿ ಪ್ರಾಣಿಗಳು.
ಏನಪ್ಪ?
ದಾರಿಲಿ ಹೋದ್ರು ಎಷ್ಟೋ ಬೀದಿ ನಾಯಿಗಳಿಗೆಲ್ಲ ಊಟ ತೊಗೊಂಡು ಕೊಡೋದು ಮಾಡೋದೆಲ್ಲ ಮಾಡ್ತಾರೆ. ಆಮೇಲೆ ನಾವು ಟ್ರಾವೆಲ್ ಮಾಡುವಾಗ ನಮ್ಮ ಗಾಡಿಯಲ್ಲಿ ಅನ್ ಅನಿವಾರ್ಯವಾಗಿ ಬಿಸ್ಲರಿ ಬಾಟಲ್ಸೇ, ಅಂದರೆ ಕ್ಯಾಂಡ್ ಬೋ ನೀರೇ ಒಂದು ಅರ್ಧ ಲೀಟ್ರದ್ದು ಒಂದು ಕ್ರೇಟ್ ಇಟ್ಕೊಂಡಿರ್ತೀವಿ, ಬಿಸ್ಕೆಟ್ ಪ್ಯಾಕೆಟ್ಸು. ಆ ಕ್ರೇಟ್ ಬಾಟಲ್ ಯಾರಿಗೆ ಅಂದರೆ ದನ ಕಾಯ್ತಾ ಹೋಗ್ತಾ ಇರ್ತಾರೆ ಬಿಸಿಲಲ್ಲಿ, ಅವ್ರಿಗೆ ನಿಲ್ಸ್ಬಿಟ್ಟು ಒಂದು ಬಾಟ್ಲು ನೀರು ಒಂದು ಬಿಸ್ಕೆಟ್ ಕೊಟ್ಟರೆ ಎಷ್ಟೋ ಖುಷಿ ಪಡ್ತಾರೆ. ಟ್ರಾಫಿಕ್ ಪೊಲೀಸ್ಗಳಿಗೆ ಕೊಡ್ತಿರ್ತೀವಿ, thanks ಅಂತ ಹೇಳ್ತಾರೆ ಅವ್ರ ಬಗ್ಗೆ, ಅದೇ ಎಷ್ಟು ಖುಷಿ ಕೊಡ್ತೇವೆ. ನಿಂತ್ಕೊಂಡು ಬಿಸಿಲಲ್ಲಿ ಹಿಂಗೆ ಹಿಂಗೆ ಮಾಡ್ತಿರ್ತಾರೆ, ಸರ್ ತಗೊಳ್ಳಿ ನೀರು ಅಂತ ಒಂದು ನಾವು ರೂಢಿಸ್ಕೊಂಡಿದ್ದೀವಿ ನೀರು. ಆಮೇಲೆ ಕಡಲೆಕಾಯಿ ಕೋತಿಗಳಿಗೆ ಹಾಕೋಕ್ಕೆ, ಏನಂದರೆ ಬಾಳೆಹಣ್ಣು ಕೊಳ್ತೋಗ್ಬಿಡುತ್ತೆ, ಕಡಲೆಕಾಯಿ ಇಟ್ಕೊಂಡ್ರೆ ಎಷ್ಟು ದಿವಸ ಬೇಕಾದ್ರೂ ಕಾರಲ್ಲಿ ಇಟ್ಕೋಬೋದು.
ಹ್ಞೂ, ಅದು ಇಟ್ಟು
ಕಡಲೆಕಾಯಿ ಇಟ್ಕೊಂಡು ಹೋಗ್ತೀವಿ. ಮುಂಚೆ ಬಿಸ್ಕೆಟ್ಸ್ ಇಟ್ಕೊಂಡು ಹೋಗ್ತಿದ್ವಿ, ಅದಕ್ಕೂ ಕಮೆಂಟ್ ಹಾಕಿದ್ರು ಸುಮಾರು ಜನ, ಬೇಡ ಮೇಡಮ್ ಮೈದಾ, ನೀವು ಕಡಲೆಕಾಯಿಗೆ ಇದಾಗಿ ಅಂತ. ವೀಣಾ ಮೇಡಮ್ ಕಡಲೆಕಾಯಿ ಕಳಿಸ್ಕೊಟ್ರು, ತಗೊಳ್ಳಿ ಕಡಲೆಕಾಯಿ ತೊಗೊಂಡು ಹೋಗಿ ನೀವು ಅಂತ. ಸೊ ಅವತ್ತಿಂದ ಅದನ್ನೊಂದು ಬದಲಾಯಿಸಿದೀವಿ. ಎಲ್ರಿಗೂ ಹೇಳೋದಷ್ಟೇ, ನೀವು ಮನೇಲಿ ತಿನ್ನುವಂಥ ಬೀಜಗಳನ್ನು ಬಿಸಾಕ್ಬೇಡಿ, ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಬಿಸಾಕಿರಿ. ಎಲ್ಲಿಗಾದ್ರೂ ಟ್ರೈನಲ್ಲೋ ಬಸ್ಸಲ್ಲೋ ಕಾರಲ್ಲೋ ಟ್ರಾವೆಲ್ ಮಾಡಿ ಸುಮ್ಮನೆ ಬಿಸಾಕೋತ್ ಹೋಗಿ ನೀವು ಮಳೆಗಾಲದಲ್ಲಿ, ಅದು ಗಿಡ ಆಗಿ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಅದು ಹೆಲ್ಪ್ ಆಗುತ್ತೆ.
ಹೌದು.
ಅದೊಂದು ರಿಕ್ವೆಸ್ಟ್. ಇಲ್ಲ ಒಂದು ಕವರಿಗೆ ಹಾಕಿದ್ರೆ ಇಷ್ಟು ಜಾಗ ಹಿಡಿಯುತ್ತೆ ಅಷ್ಟೇ ಫ್ರಿಜ್ಜಲ್ಲಿ ಇಟ್ಟಿರಿ, ಕಲೆಕ್ಟ್ ಮಾಡಿ. ಮಳೆಗಾಲದಲ್ಲಿ ನೀವು ಟ್ರಾವೆಲ್ ಮಾಡುವಾಗ ಟ್ರೈನಲ್ಲಿ ಹೋದ್ರೂ ಬಿಸಾಕ್ರಿ, ಬಸ್ಸಲ್ಲಿ ಹೋದ್ರೂ ಬಿಸಾಕ್ರಿ, ಸುಮ್ಮನೆ ಬಿಸಾಕ್ರಿ, ನೀವೇನು ಹಾಕ್ಬೇಕಂತಿಲ್ಲ. ಹತ್ತು ಬೀಜದಲ್ಲಿ ಒಂದೇ ಬೀಜ ಹುಟ್ಟಿದ್ರು ಒಂದು ಹಣ್ಣಿನ ಮರ ಬರುತ್ತಲ್ಲಿ.
ಹ್ಞೂ
ಅಷ್ಟು ದೊಡ್ಡ ಪುಣ್ಯ.
ಹೌದು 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 ಸರ್, ಹೌದು.
ಇಡೀ ಲೈಫ್ ಟೈಮ್ ಒಂದು ಸಾವಿರ ಬೀಜ ಬೀಜ ಹಾಕಿದ್ರೆ ನೂರು ಗಿಡ ನೆಟ್ಟ ನೆಟ್ಟಷ್ಟು ಪುಣ್ಯ.
ಹ್ಞೂ
ಅದನ್ನು ಎಲ್ಲರೂ ಮಾಡಿದ್ರೆ ಯೋಚನೆ ಮಾಡಿ.
ಇಡೀ ಜಗತ್ತೇ ಮಾಡ್ತಾ ಇದ್ರೆ ಎಲ್ಲ ನಮ್ಮ ನಿಮ್ಮ ಮಧ್ಯೆ ಎಲ್ಲ ಕಾಡೇ ಇರುತ್ತೆ.
ಮಾಡ್ತಾರೆ ಮಾಡ್ತಾರೆ ಜನ.
ಹೌದು ಸರ್, ಹೌದು.
ಹ್ಞೂ ಮಾಡ್ತಾರೆ.
ನನ್ನ ತಂದೆ ನಾವು ಚಿಕ್ಕ ಮಕ್ಕಳು ಇಷ್ಟಿಷ್ಟಿದ್ದಾಗ ಕ್ರಿಕೆಟ್ ನೋಡೋಕೆ ಕೂರ್ಸ್ಕೊಳ್ತಾ ಇದ್ರು, ಕಲಿಸ್ಬೇಕು ಮ್ಯಾಥ್ಸ್ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ ತುಂಬ ಬುದ್ಧಿವಂತ ಇವರಪ್ಪ, ತುಂಬ ಜನ.
ಪ್ರೆಡಿಕ್ಷನ್ ಮಾಡೋದು, ಆ್ಯಾವ್ರೇಜ್ ತೆಗಿ ಆ್ಯಾವ್ರೇಜ್ ಸ್ಕೋರ್ ಪ್ರೆಡಿಕ್ಟ್ ಮಾಡೋದು, ಇಷ್ಟು ಓವರ್ಗೆ ಇಷ್ಟು ರನ್ಸ್ ಹೇಗೆ ಬರುತ್ತೆ ಅಂತ. ಹನ್ ರಾತ್ರಿ ಒಂದು ವರ್ಲ್ಡ್ ಕಪ್ ಅಂತ ರಾತ್ರಿ ಎರಡು ಗಂಟೆಗೆ ವೆಸ್ಟ್ ಇಂಡೀಸಲ್ಲಿ ನಡೀತಾ ಇತ್ತು ಆವಾಗ ವರ್ಲ್ಡ್ ಕಪ್ಪು. ಆವಾಗ ರಾತ್ರಿ ಎರಡು ಗಂಟೆ ಹ್ಞೂ
ಫಿಫ್ಟಿ ಓವರ್ಸ್ Match
ಹ್ಞೂ ಮಗನೂ ಹಂಗೆ ಭಾಳ.
ಹಾಂ fifty overs World Cup sir, I C C World Cup fifty ಓವರ್ಸ್ದೆಲ್ಲ ರಾತ್ರಿ ಎರಡು ಗಂಟೆ ಕೂತ್ಕೊಂಡು ನೋಡ್ತಾ ಇದ್ವಿ ಅಪ್ಪ ನಾನು. ಸೊ ಅವರಿಂದ ತುಂಬಾ ನಮಗೆ ನಾಲೆಜ್ ಬಂದಿದೆ.
ಹೌದು,
ನಾನು ಹುಡುಗಿಯಾಗಿ ನಂಗೆ ಸ್ಪೋರ್ಟ್ಸ್ ಇಷ್ಟ, ಎಲ್ಲ ಸ್ಪೋರ್ಟ್ಸ್ ನೋಡ್ತೀನಿ ನಾನು. ನಮ್ಮ ಮನೆಯವರು ಕ್ರಿಕೆಟ್ ನೋಡೋಕೆ ಇಂಟ್ರೆಸ್ಟ್ ಇಲ್ಲ.
ನಾ ಈಗಲೂ ಬೈತೀನಿ ಅವಳು ನೋಡ್ತಾರೆ.
ವಿರುದ್ಧವಾಗಿದ್ದೀವಿ ಇಬ್ರು, ಬಟ್ ತುಂಬ ಚೆನ್ನಾಗಿದ್ದೀವಿ.
opposite poles attract each other ಅಂತ.
ನಮ್ಮನೇಲಿ ತುಂಬ ಬೇರೆ ವಿಚಾರಗಳು ಡಿಸ್ಕಷನ್ ಮಾಡಲ್ಲ, ತುಂಬ ಹೆಲ್ದಿ ವಿಚಾರಗಳು ಡಿಸ್ಕಸ್ ಮಾಡ್ತೀವಿ. ನ್ಯೂಸ್ ನೋಡೋ ಅಭ್ಯಾಸ ಜಾಸ್ತಿ ಇದೆ. ನನ್ನ ತಂದೆಯಿಂದ ತುಂಬ ವಿಚಾರಗಳು ಬಂದಿದೆ ನನಗೆ. ಪೇಪರ್ ಓದೋದು, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿದ್ದರು ಸರ್.
ಏನು ಮಾಡ್ತೀರಿ ನಿಮ್ಮ ತಂದೆ?
ಗಾರ್ಡ್ ಆಗಿದ್ರು, ಎ ಸ್ಪೆಷಲ್ ಗಾರ್ಡ್ ಆಗಿದ್ರು.
ಓ,
ಇಂಟರ್ಸಿಟಿ ಜನಶತಾಬ್ದಿ ಎಲ್ಲ ವರ್ಕ್ ಮಾಡ್ತಾಯಿದ್ರು ಸರ್ ಅವಾಗ.
ಬೆಂಗಳೂರು ಬೆಂಗಳೂರು
Davanagere
ಹರಿಹರ ಹೆಡ್ ಕ್ವಾರ್ಟರ್ಸ್
ಹುಬ್ಳಿ Davanagere ಹರಿಹರದಾಗಿದ್ದು.
ಟ್ರಾನ್ಸ್ಫರ್ ಆಗೋರು.
ಇಲ್ಲ, ಹರಿಹರ
ಹ್ಞೂ ಅಲ್ಲ, ಓಡಾಡೋ ಗಾಡಿ ಹರಿಹರದಲ್ಲೇ ಇದ್ದಿದ್ದು ನಾವು.
ಗಾಡಿಲೇ ಇದ್ರು.
ಹ್ಞೂ ಟ್ರೈನಲ್ಲಿ ಗಾರ್ಡ್
ಹೌದು ಸರ್.
ಗಾಡಿ
ಗಾರ್ಡ್ ಅಲ್ಲ.
ಗಾರ್ಡ್ ಬಾವುಟ ಎಲ್ಲ ಇದು ಮಾಡ್ತಾರಲ್ಲ ಸರ್.
ಅದೇ ಲಾಸ್ಟಲ್ಲಿ ಇರ್ತಾರಲ್ಲ,
ಎಸ್
ಹಾಂ ಹಾಂ
ಲಾಸ್ಟ್ ಬೋಗಿಲಿ.
ಹೌದು ಸರ್, ನಾವು ಹೋಗಿದ್ದೀವಿ ಸರ್.
ಅವರು
ಅದು ಆ್ಯಕ್ಚುಲಿ ಹೇಳಬಾರ್ದು, ಅದು ಅದು ಆ್ಯಕ್ಚುಲಿ ನನಗೆ ಗೊತ್ತಾದರೆ ಇದು ಮಾಡ್ತಾರೆ.
ಅದ್ರಾಗ ಹೋಗಿ ಬಂದಾರೆ.
ನಮ್ಮನ್ನು ಕರ್ ಮಕ್ಕಳೆಲ್ಲ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅದು ಹೆಂಗಿದೆ ತೋರ್ಸೋಕ್ಕೆ.
ಓಕೆ,
ಸೊ ಇಲ್ಲಿಂದ ಬ್ರೇಕ್ ಹಾಕಿದ್ರೆ ಇಡೀ ಟ್ರೈನ್ ನಾನು ಸ್ಟಾಪ್ ಮಾಡ್ಬೋದೆಲ್ಲ ಹೇಳ್ಕೊಡ್ತಾ ಇದ್ರು. ಅದನ್ನ ನೋಡ್ಕೊಳಕ್ಕೆ ನಾವು ರಜದಲ್ಲಿ ಹೋಗ್ತಾ ಇದ್ವಿ.
ವಾವ್,
ಹುಬ್ಳಿ, ಬೆಂಗಳೂರು, ಮಂಗಳೂರು, ಆಮೇಲೆ ರಾಯದುರ್ಗ, ಮಂಗಳೂರು, ಬೆಂಗಳೂರು, ಹುಬ್ಳಿ ಓಡಾಡೋರು.
ಸ್ವಲ್ಪ ರೈಲ್ವೆನ ಮಿಸ್ಯೂಸ್ ಮಾಡ್ಕೊಂಡಿದ್ದೀವಿ, ಇಲ್ಲ ಅಂತಲ್ಲ. ನಾವು ಜೀವನದಲ್ಲಿ ಬಸ್ಸೇ ಹತ್ತಿಲ್ಲ ಸರ್, ಬರೀ ಟ್ರೈನೇ ಓಡಾಡಿದ್ದು.
ಹ್ಞೂ ಬಸ್ ಹೌದು.
ಮದುವೆ ಆದ್ಮೇಲೆ ಫಸ್ಟ್ ಬಸ್ಸು.
ಪಾಸ್ ಇರುತ್ತಲ್ಲ ನಿಮಗೆ, ರೈಲ್ವೆ ಎಂಪ್ಲಾಯೀಸ್ ಮಕ್ಳಿಗೆ ಪಾಸ್ ಇರುತ್ತೆ.
ಹ್ಞೂ ಸರ್, ಹೌದು ಹೌದು ಹೌದು.
ನನಗೀಗಲೂ ಐತೆ, ಈಗಲೂ ಪಾಸ್ ಇದೆ ನನಗೆ.
ನಮ್ಮಂಗೆ ಈಗಲೂ ಇದೆ, ಒಳ್ಳೆ ಪೆನ್ಷನು ಇದೆ.
ಅವರು ಹೋಗಿ ಹನ್ನೆ ಅಲ್ಲಿ ಹನ್ನೆರಡು ವರ್ಷ ಆಯ್ತು.
ಹೌದು ಸರ್.
ಬರ್ಲಿ,
ಹ್ಞೂ ಹ್ಞೂ ರಿಟೈರ್ಮೆಂಟ್ಗಿನ್ನ ಟೂ ಇಯರ್ಸ್ ಬಿಫೋರ್ ತೀರ್ಕೊಂಡಿದ್ದು.
ಹನ್ನೆರಡು ವರ್ಷ ಎರಡು ಸಾವಿರ ಇನ್ನೂ ಸರ್ವಿಸ್ ಇತ್ತು.
ಹುಷಾರಿಲ್ವಾ?
ಇಲ್ಲ,
ಇಲ್ಲ, ಹಾರ್ಟ್ ಅಟ್ಯಾಕ್ ಆಗಿ.
ಅಯ್ಯೋ.
ಆಮೇಲೆ ಡ್ಯೂಟಿಗೆ ಹೋಗೋರು ಮಕ್ಳಿಗೆ ಕೆಲಸ ಸಿಗ್ತದೆ, ಯಾರು ಇದ್ದಿಲ್ಲಲ್ಲ ಹೋಗೋರು, ಒಳ್ಳೆ ಜಾಬ್ ಸಿಗೋದು.
ಹ್ಞೂ,
ನನಗೆಲ್ಲ ಎಕ್ಸಾಮ್ಸ್ ಎಲ್ಲ ಬರ್ದೆ, ಮೈಸೂರಲ್ಲಿ ಆಫೀಸ್ ವರ್ಕ್ ಸಿಕ್ತು
ಏಳು ಬಿ ಹ್ಞೂ
ಅಷ್ಟೊತ್ತು ನೀವು ಅಡಲ್ಟ್ ಮೇಜರ್ ಇದ್ರಿ,
ನನಗೆ. ಹಾಂ ಸರ್, ಮೇಜರ್ ಇದ್ದೆ. ಮದುವೆ ಆಗಿದ್ರು ಕೂಡ ನನ್ನ ತಮ್ಮ ಅವನಿಗೆ ಬೇಡ ಅಂತ ಹೇಳಿದ್ರೆ ನನಗೆ ಬರುತ್ತೆ ನೆಕ್ಸ್ಟ್ ರೈಟ್ಸು, ಅಮ್ಮಂಗೂ ಬರುತ್ತೆ.
ಏ ಅಲ್ಲೇ ಮೊಮ್ಮ ದೊಡ್ಡನು. ಹ್ಞೂ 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 ಹ್ಞೂ
ಅಮ್ಮನಿಗೇನು ಓದಿಲ್ವಲ್ಲ ಅವರು, ಬೇಡ ಅಂತ ಹೇಳಿದ್ವಿ, ನನಗೆ ಬಂತು. ಎಲ್ಲ ಆಯಿತು, ಪೇಪರ್ ಇನ್ನೇನು ಸಿಗ್ನೇಚರ್ ಹಾಕಿ ಸಬ್ಮಿಟ್ ಮಾಡಬೇಕು. ಅವ್ರಿಗೆ ಫೋನ್ ಮಾಡಿದೆ, ನೀನು ಹೋಗು, ನೀನು ಅಲ್ಲೇ ನಾನು ಇಲ್ಲೇ ಅಂದರು. ಮೈಸೂರಲ್ಲೇ ನೀನು ಇರಬೇಕಷ್ಟೇ, ಬಂದು ಹೋಗಿ ಮಾಡ್ಬೇಕು, ನಾನಂತೂ ಊರು ಬಿಟ್ಟು ಬರಲ್ಲ ಅಂದರು.
ಹೌದು, ಹೆಂಗೆ ಸೆಟ್ ಆಕತೆ?
ಪ್ರಾಕ್ಟಿಕಲಿ ಯೋಚನೆ ಮಾಡಿದಾಗ ಅದೇ ಸರಿ ಅನಿಸ್ತು. ಸರಿ, ಕಷ್ಟನೋ ಸುಖನೋ ಹೋಗ್ಬಿಡೋಣ ಊರಿಗೆ ಅಂತ.
ಅಲ್ಲ, ನನ್ನ ಮಗನೂ ಅಂದ, ನೀವೊಂದು ಕಡೆ ಭಾವ ಒಂದು ಕಡೆ ಬೇಡ ಅಂತ.
ಒಳ್ಳೇದಾಯ್ತು ಬಿಡಿ,
ಹ್ಞೂ
ಇಲ್ಲ ಸರ್, ಯಾವುದಕ್ಕೂ ರಿಪೆಂಟ್ ಮಾಡಲ್ಲ ಲೈಫಲ್ಲಿ. ತಪ್ಪು ಮಾಡಿದ್ವಿ ಅಂತ ಯಾವತ್ತೂ ಅನಿಸಿಲ್ಲ.
ಯಾವುದಕ್ಕೂ ವಿಷಾದ ಇಲ್ಲ.
ಒಳ್ಳೆ ಡಿಸಿಷನ್ ತೊಗೊಂಡಿದ್ದೀವಿ ನಾವು.
ಅಯ್ಯೋ ಅವತ್ತು ಹಂಗೆ ಮಾಡ್ಬಿಡ್ರಿ,
ಏ ಇಲ್ಲ ಇಲ್ಲ, ಹಂಗೇನಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ
ಆಮೇಲೆ ಪ್ರತಿ ಹೆಜ್ಜೆಲ್ಲೂ ನನ್ನ ತಮ್ಮನೂ ಸಪೋರ್ಟ್ ಮಾಡಿದ್ದಾನೆ.
ಹ್ಞೂ
ಹೋಗ್ಲಿ ಬಿಡಿ, ಆ ಜಾಬ್ ಇನ್ನೊಬ್ರು ಯಾರೋ ಸಿಕ್ ಪಾಪ ಖುಷಿಯಾಗಿರ್ತಾರೆ.
ಅಷ್ಟೇ ಅಷ್ಟೇ ಸರ್, ಅಷ್ಟೇ ಅಷ್ಟೇ.
ಅಷ್ಟೇ, ಯಾರಿಗಾರ ಸಿಗ್ಲಿ ಬಿಡ್ರಿ, ಯಾರು ಇಲ್ಲಿ ಬಡವ್ರಿಗೆ ಸಿಗ್ಲಿ ಹಂಗೆ ಅಂದ್ಕೊಂಡು ಬೇರೆಯವ್ರಿಗೆ ಕೊಡಲ್ಲ.
ತುಂಬ ನೆಮ್ಮದಿಯಾಗಿದ್ದೀವಿ ಸರ್. ಅದನ್ನು ಪದೇ ಪದೇ ಹೇಳ್ತೇನೆ, ತುಂಬ ಟಚ್ ವುಡ್, ನೆಮ್ಮದಿಯಾಗಿದ್ದೀವಿ ನಾವು. ನಮ್ಗೆ ಆಸೆಗಳು ಭಾಳ ಇಲ್ಲ.
ಹ್ಞೂ ನಾನು ಹೋಗಿದ್ರೆ ಇನ್ನೇನು ಕೆಲಸ ಕೊಡ್ತಾರೆ, ಕಸ ಹೊಡೆಯೋದು ಕೊಡ್ತಿದ್ರು.
ಈಗ ಈಗ ಸರ್ ನಮ್ಮ ಕೈಯಲ್ಲಿ ಆಗತ್ತೋ ಇಲ್ವೋ, ಮನೆ ಕಟ್ಟಿಸ್ತಾ ಇದೀವಿ.
ಕಸ ಓದಿಲ್ಲಲ್ಲ, ಮತ್ತೆ ಮಾಡ್ತಾರೆ.
ನನ್ಗೆ ಇವತ್ತಿಗೆ ಹತ್ತು ಇಪ್ಪತ್ತು ಸಾವಿರದ ರೇಷ್ಮೆ ಸೀರೆ ಬೇಕು ಅಂತ ಬಾ ಕೊಡಿಸ್ತೀನಿ ಅಂತಾರೆ. ಗೊತ್ತು ನನಗದು.
ಇಲ್ಲ, ಅದ್ರಾಗೆಲ್ಲ ಬೇಕಾದಂಗೆ ಅದಾರ ಬಿಡ್ರಿ.
ಅಷ್ಟು ಚೆನ್ನಾಗಿ ಅವ್ರು ಇಟ್ಕೊಂಡಿರಾಗ ನಮ್ಗೆ ಏನು ರಿಪೀಟ್ ಮಾಡೋಕೆ ಏನು ಬೇಜಾರು ಮಾಡ್ಕೊಳಕ್ಕೆ ಏನೂ ಇಲ್ಲ, ಯಾವುದೇ ಒಂದು ಕೊರತೆಗಳಂತ ಇಲ್ಲ.
ಹ್ಞೂ ಹ್ಞೂ ಇಲ್ಲ ಇಲ್ಲ,
ಮಗನೂ ಲಕ್ಸುರಿಯಾಗೇ ಇದ್ದಾನೆ, ಅವನಿಗೆ ಏನು ಬೇಕೋ ಎಲ್ಲ ಕೊಡಿಸಿದೀವಿ ಸರ್.
ದೇವರು ಚೆನ್ನಾಗಿ ನಡೆಸ್ಯಾನ ಒಟ್ಟು, ಚೆನ್ನಾಗಿದ್ದಾರೆ ಎಲ್ಲ. ಈಗ ನಾನು ಹೇಳ್ತನಲ್ಲ, ಯಾವ ಡಾಕ್ಟ್ರ್ ಇಂಜಿನಿಯರ್ ಇಷ್ಟು ಚೆನ್ನಾಗಿ ಇಟ್ಕೊಂತಿದ್ದಿಲ್ಲ, ಅಷ್ಟು ಚೆನ್ನಾಗಿ ಅದಾಳೆ.
ಏನು ಮಾಡ್ತಾರೆ ನಿಮ್ಮ ಯಜಮಾನ್ರು ಅಂತ ಡ್ಯೂಟಿ?
ಇಲ್ಲ ಸರ್, ನಮ್ದು ಅದರಲ್ಲೂ ಒಂದಿದೆ
ಓ ಮಾಡ್ತಾರೆ ಅವ್ರದ್ದೇನು ಯಾವಾರ.
ಹಾಂ,
ಸರ್ವಿಸ್. ನೀರಿನ ಘಟಕ ಇದೆ ನಮ್ಮದು. ಮೂರು ಅಂದರೆ ಆರ್ ಓ ವಾಟರ್, ಪ್ಯೂರಿಫೈಡ್ ವಾಟರ್ನ ಸ್ಟೀಲ್ ಟ್ಯಾಂಕಿಗೆ ಫಿಲ್ ಮಾಡಿ ಮಾಡ್ತಾರಲ್ಲ ಸರ್. ಹಳ್ಳಿ ಹೌದು, ಕಾಯಿನ್ ಹಾಕೋದು ಅಲ್ಲೇ.
ಅದು ದೊಡ್ಡ ಕಾಯಿನ ಆಗ್ತೀವಲ್ಲ ಅಲ್ಲೇ.
ನಾವು ಟ್ಯಾಂಕಲ್ಲಿ ಫಿಲ್ ಮಾಡಿ ಮೂರು ವೆಹಿಕಲ್ಸ್ ಇದೆ ನಮ್ಮದು, ಟಾಟಾ ಮತ್ತು ಬೊಲೆರೋ ಗಾಡಿಗಳಲ್ಲಿ. ಆ ಟ್ಯಾಂಕರ್ನ ಹಳ್ಳಿ ಹಳ್ಳಿಗೆ ಪ್ಯೂರಿಫೈಡ್ ವಾಟರ್ನ ಕಳಿಸ್ತೀವಿ.
ಹ್ಞೂ
ಜಸ್ಟ್ ಹತ್ತು ರೂಪಾಯಿಗೆ ಮನೆ ಬಾಗಿಲಿಗೆ ಹೋಗಿ ನೀರು ಕೊಟ್ಟು ಬರ್ತಾರೆ. ಇಪ್ಪತ್ತು ಇಪ್ಪತ್ತೈದು litre ಮನೆಗೆ ಹೋಗಿ ಕೊಟ್ಟು ಬರೋದು.
can
ಸೊ ಅದರಲ್ಲೂ ಒಂದು ಸರ್ವಿಸ್ ಹುಡ್ಕೊಂಡ್ವಿ ನಾವು, ಇದು ಒಂದು ಮಾಡ್ಬೋದಲ್ಲ, ನಮ್ಮ ಜನಗಳಿಗೆ ಪ್ಯೂರಿಫೈಡ್ ವಾಟರ್ ತಲುಪಿಸ್ಬೋದಲ್ಲ ಅಂತ ಅದನ್ನು ಮಾಡ್ತಾರೆ.
ಒಳ್ಳೆ ನೀರು ಸಿಗುತ್ತಲ್ಲ ಅಂತ.
ಮುಂಚೆಲ್ಲ ತೋಟ ಇತ್ತು, ಅದು ತುಂಬ ಮೇಂಟೆನೆನ್ಸ್ ಎಲ್ಲ ಕಷ್ಟ ಆಯಿತು. ತೋಟ ಎಲ್ಲ ಡೆವಲಪ್ಮೆಂಟ್ ಮಾಡಿದ್ವಿ. ಒಂದು ಭಾಳ ಇರಲಿಲ್ಲ ಸರ್, ಎರಡು ಎಕರೆನೋ ಏನೋ. ಹೇಳಿದಂಗೆ ನಾವು ತುಂಬ ಆಸ್ತಿವಂತರಲ್ಲ, ತುಂಬ ಹೃದಯವಂತರು ಅಂತ ಹೇಳ್ಬೋದು. ನಮ್ಮ ಹತ್ರ ತುಂಬ ಆಸ್ತಿ ಇಲ್ಲ. ಹಂಗಾಗಿ ಅವ್ರು ಮಾಡ್ತಾ ಸೇವಿಂಗ್ಸ್ ಒಳಗೆ ಒಂದು ಮಗನಿಗೆ ಒಂದು ಹಾಸ್ಪಿಟ್ಲಿಗೆ ಏನು ಬೇಕೋ ಅಷ್ಟೊಂದು ಬಿಲ್ಡಿಂಗ್ ಕಟ್ಸಿಟ್ಟಿದ್ದಾರೆ. ಇದೊಂದು ಮನೆ ಸರ್, ಇನ್ನೊಂದು ಮನೆ ಕಟ್ಸ್ತಾ ಇದ್ದೀವಿ.
ಮಾಡ್ತಾರಪ್ಪ, ಚೆನ್ನಾಗಿ ದುಡಿತಾರ ಅವ್ರು, ದುಡಿತಾರ,
ಹಾಸ್ಪಿಟ್ಲ್ ನಿಮ್ಮ ಮಗ ಆಲ್ರೆಡಿ ಬಿಲ್ಡಿಂಗ್
ಹೌದು ಸರ್,
ಕಟ್ಸ
ಕಟ್ಟಿದ್ದೀರಾ?
ಎಸ್ ಸರ್.
ಕಟ್ಸ್ಯಾರ ಕಟ್ಸ್ಯಾರ.
ಏನು ಹೆಸರು ಇಡ್ತೀರಾ ಆಸ್ಪತ್ರೆ?
ಬಿಲ್ವಾ ಅಂತ ನಮ್ಮ ಬಿಲ್ಡಿಂಗ್ ಹೆಸರು ಬಿಲ್ವಾ, ಅಂದರೆ ಬಿಲ್ಪತ್ರೆ ಇದು ಮಾಡ್ತೀವಲ್ಲ ಶಿವನಿಗೆ, ಬಿಲ್ವಾ ಅಂತ ಅದ್ರ ಹೆಸರು.
ಶಿವ. ಹಾಂ
ಸೊ ಒಂದು ರೆಡಿ ಇದೆ ಸರ್. ಅವ್ನು ಇಲ್ಲಿಗೆ ಬರಬೇಕು ಅಂತ ಕಂಡೀಷನ್ ಮೇಲೆ ಅವ್ನಿಗೆ ಮೆಡಿಕಲ್ ಸೇರಿಸಿದ್ದು.
ಓಕೆ.
ಸೊ ಅವನಿಗೂ ಆಸೆ ಇದೆ ನಮ್ಮ ಜೊತೆನೇ ಜೀವನ ಮಾಡ್ಬೇಕು ಮುಂದಕ್ಕೆ ಅಂತ.
ಇಲ್ಲಮ್ಮ ಆಗಲ್ಲಮ್ಮ ಬೆಂಗಳೂರಿಗೆ ಹೋಗ್ತೀನಿ ಅಂದ್ಬಿಟ್ರೆ?
ಇಲ್ಲ ಸರ್, ಅವನು ತುಂಬ ಅಟ್ಯಾಚ್ಮೆಂಟು. ಅವನಿಗೆ ಮೆಡಿಕಲ್ ಸೇರ್ತೀನಿ ಅಂದಾಗ ಅವರಪ್ಪ ಕೇಳಿದ್ರು, ಇಂಜಿನಿಯರಿಂಗ್ ಮಾಡಿಸಿದ್ರೆ ಏನೇ ಮಾಡಿದ್ರು ನಮ್ಮೂರಲ್ಲಿ ಏನೂ ಕೆಲಸ ಇಲ್ಲ ಸರ್ ಅವನಿಗೆ.
ಕರೆಕ್ಟು.
ಇಂಜಿನಿಯರಿಂಗ್ ಸಿಕ್ಕಿತ್ತು ಅವನಿಗೆ, ಪಾಪ ತುಂಬ ಒಳ್ಳೆ ಸ್ಕೋರ್ ಆಯಿತು, ಚೆನ್ನಾಗಿ ಸಿಕ್ಕಿತ್ತು. ಅವ್ನು ಹೇಳ್ದ ಏನು ಮಾಡಲಿ ಅಂತ, ಮೆಡಿಕಲ್ ಮಾಡಿದ್ರೆ ಊರಿಗೆ ವಾಪಸ್ ಬರ್ತೀಯಾ, ಮೆಡಿಕಲ್ ಮಾಡಿ ಇಲ್ಲಿಗೆ ಬರೋದಿದ್ರೆ ಮಾಡು ಅಂತ.
ಹ್ಞೂ ಪ್ರಾಕ್ಟೀಸ್ ಮಾಡಿ.
ಸರಿ ಮಾಡ್ತೀನಿ, ಒಂದೇ ಮಾತು. ಹ್ಞೂ ಇವತ್ತಿಗೂ ಎಷ್ಟೊತ್ತಿಗೆ ಬರ್ತೀನೋ ಎಷ್ಟೊತ್ತಿಗೆ ಬರ್ತೀನೋ. ಇವತ್ತು ಲಾಸ್ಟ್ ಪೇಪರ್ ಸರ್.
ಎಕ್ಸಾಮ್ ಇರ್ತದೆ ನಿಮಗೆ, ಬಟ್ ಇಷ್ಟು ಆರಾಮಾಗಿದ್ದೀರಾ?
ಹ್ಞೂ ಲಾಸ್ಟ್ ಪೇಪರ್ ಇವತ್ತು.
ಜಾಸ್ತಿ ಓದ್ತಾರೆ ಅಂತ ಹಿಡ್ಕೊಂಡು ಮಲಗಿಸ್ತಿದ್ದೆ, ನಿದ್ದೆ ಮಾಡಲ್ಲ ಅಂತ. ಬೆಳಿಗ್ಗೆನೆ ಎದ್ದು ತಣ್ಣೀರ ಬಟ್ಟೆ ಎದ್ದು ಕಣ್ಣು ಒರೆಸ್ಕೊಂಡು ಮೂರು ಗಂಟೆಗೆ ಎರಡು ಗಂಟೆಗೆ ಹೋದರು ಚಿಕ್ಕವರಿದ್ದಾಗಲೂ ಅಕ್ಕ ತಮ್ಮ.
ಚೆನ್ನಾಗಿ ಓದ್ತಾ ಇದ್ವಿ ನಾವು.
ಆವಾಗ ನಾನು ಕರ್ಕೊಂಡಾಗ ಸ್ವಲ್ಪ ನನ್ನ ಮಕ್ಕಳು ಹುಷಾರಿಲ್ದಂಗೆ ಅದಾವು, ಸಣ್ಣ ಸ್ಕೂಲ್ಗೆ ಹಿಂಗೆ ಮಾಡ್ತಾರಲ್ಲ ಅಂತ ಮಲಗಿಸ್ತಿದ್ದೆ. ಹಂಗೆ ಭಾಳ ವಿದ್ಯೆನಲ್ಲಿ ಮಾತ್ರ ನಮ್ಮ ಯಜಮಾನ್ರು ಹಂಗೆ ಇದ್ರು, ಇವರು ಹಂಗೆ ಓದಿದ್ರು, ಮೊಮ್ಮಕ್ಕಳು ಹಂಗೆ ಇದಾರೆ.
ಎಲ್ಲರೂ ಮದುವೆ ಆದಾಗ ಅಂದರು, ಇಷ್ಟು ಓದ್ಬಿಟ್ಟು ಹಳ್ಳಿಗೆ ಹೋಗ್ತೀಯಾ, ನಿನ್ನ ಗಂಡ ಓದೇ ಇಲ್ಲ, ಹೆಂಗೆ ಜೀವನ ಮಾಡ್ತೀಯಾ ಅಂತ ತುಂಬ ರಿಲೇಟಿವ್ಸ್ ಕಡೆಯಿಂದ ಬಂತು, ಕಮೆಂಟ್ ಬಂತು. ನನಗೆ ಯಾವತ್ತಿಗೂ ಅನ್ನಿಸ್ಲೇ ಇಲ್ಲ ಸರ್. ನಾನು ಅವ್ರನ್ನ ಕೇಳಿದ್ದು ಒಂದೇ, ಓದಿಸ್ತೀರಾ ಅಂತ, ಓದಿಸ್ತೀನಿ ಅಂದರು ಅಷ್ಟೇ. ಅದೊಂದು ಮಾತಿಗೆ ನಾವು ಮದುವೆ ಆದೆ.
ಓದಿಸಿದ್ರು.
ಆಮೇಲೆ ಮದುವೆ ಆಗ್ಬಿಟ್ರೆ ಆಗಲ್ಲ ಆಗಲ್ಲ ಅಂತ ಹೇಳಿಲ್ಲ.
ಇಲ್ಲ ಇಲ್ಲ,
ಇಲ್ಲ ಸರ್, ಯಾವತ್ತೂ ಹೇಳಿಲ್ಲ. ಇವ್ರು ನಮ್ಮಮ್ಮ ಇನ್ನು ಅಯ್ಯೋ ಒಳ್ಳೆ ಗಂಡು ಸಿಕ್ತಿತ್ತೇನೋ, ಓದಿದವ್ರಿಗೆ ಕೊಡ್ಬೋದಿತ್ತು, ಇಂಜಿನಿಯರ್ ಡಾಕ್ಟರ್ ಸಿಕ್ತಿದ್ರೇನೋ, ಹಠ ಮಾಡ್ತಿದ್ಯಾ, ಹಳ್ಳಿಯಲ್ಲಿ ಇರ್ತೀಯಾ ನಮ್ಮಪ್ಪ ಅಂತೂ, ನೀನು ಕಾನ್ವೆಂಟಲ್ಲಿ ಓದಿ ನಿನ್ನ ಮಗನ ಹಳ್ಳಿಯಲ್ಲಿ ಓದಿಸ್ತೀಯಾ, ಯೋಚನೆ ಮಾಡು ಅಂತೆಲ್ಲ ಹೇಳಿದ್ರು.
ಅದೊಂದ್ ಸತಿ ಹೇಳಿದ್ರು,
ಹಾಂ,
ಓ ತುಂಬ ಇದಿತ್ತು, ಕನ್ಫ್ಯೂಷನ್ಸ್ ಇತ್ತು.
ಅಲ್ಲ ಮಕ್ಕಳು ಆದ್ರೆ ನೀನ್ ಎಲ್ಲಿ ಓದಿಸ್ತೀಯ ಅನ್ನೋರು.
ಇತ್ತು ಇತ್ತು ಅವರಿಬ್ಬರಿಗೂ ಹಳ್ಳಿ ಕುಮ್ಮ. ನನ್ನ ಮಗಳು ನನ್ನ ಸರ್, ನಾನು ಸ್ವಲ್ಪ ಹೆಂಗೆ ಅಂದರೆ ತುಂಬ ಹೇಳಕ್ ಬರಲ್ಲ, ಅದೊಂಥರ ತುಂಬ ಚೆನ್ನಾಗಿ ಬೆಳೆಸಿದ್ರು ನನ್ನ
ರಿಚ್ ಆಗಿ ಬೆಳೆದ್ಲವಳು,
ಈ ಸಿನಿಮಾದಲ್ಲೆಲ್ಲ ತೋರಿಸ್ತಾರಲ್ಲ, ಈ ಮೇಲ್ಗಡೆಯಿಂದ ಇಳ್ಕೊಂಬತ್ತಾ ಇರ್ತಾಳ ಹೀರೋಯಿನ್ನು, ಆ ಥರ
ತುಂಬಾ ರಿಚ್. ಹಂಗೆ ರಾಜ್ಕುಮಾರಿ ತರನೇ ಬೆಳೆಸಿದ್ವಿ ಅವಳನ್ನ, ಅವಳ ನಂಗೆ
ಸರ್. ಅಜ್ಜಿ ಮನೆ ಸಗಣಿನೆಲ್ಲ ನಾನು ಹೋದ್ರೆ ಬಾಗ್ಲ ಹತ್ರ ಹೋಗಿ ಚಪ್ಪಲಿ ಬಿಟ್ರೆ ನಿಂತ್ಕೊಂಡು ಚಿಕ್ಕಪ್ಪ ಅವ್ರು ಬಂದು ಎತ್ಕೊಂಡೋಗಿ ಮಂಚದ ಮೇಲೆ ಕೂರಿಸ್ತಾ ಇದ್ರು ನನ್ನ.
ಒಳಗೆ ಬರ್ತದಿಲ್ಲ ಇವಳು.
ನಾನು ಕಾಲಿಡ್ತೆ ಸಗಣಿನೆಲ್ಲಪ್ಪ, ನಾನು ಇಡಲ್ಲ ಕಾಲು.
ಎತ್ತಿಗೆಂದ ಎಷ್ಟು ದೊಡ್ಡಕ್ಕಿದ್ರೆ ಎತ್ತಿಗೆಂದೋಗೋರು, ಚಿಕ್ಕಪ್ಪಗಳು ಎತ್ತಿಗೆಂದೋಗೋರು.
<laughs> ಹಂಗಿದ್ದೆ ಸರ್ ನಾನು ಮುಂಚೆ, ಹಂಗಿದ್ದೆ.
ಸಗಣಿನೆಲ್ಲ ಕಾಲಿಡ್ತದಿಲ್ಲ.
ಬಟ್ ಲೈಫ್ ವ್ಯಾಲ್ಯೂಸ್ ತುಂಬ ಕಲಿತೆ ಮುಂಚೆ, ಬರ್ತಾ ಬರ್ತಾ ಕಲಿತೆ.
ಸಗಣಿ ನೆಲ ಅಂದ್ರೆ ಸಾರಿಸಿ ಇಷ್ಟು ಚಂದ ಇಟ್ಟಿರೋರು. ಆಮೇಲೆ ನಮ್ಮೂರಿಂದ ಜನ ಬಂದ್ರೆ ಹಬ್ಬಕ್ಕೆ ಇದಕ್ಕೆ ನಿಮ್ಮೂರವ್ರು ಬಂದ್ರು ನೋಡಿ ಸಗಣಿ ವಾಸನೆ ಅನ್ನೋಳು.
ಹೌದು ಸರ್, ಸಗಣಿ ವಾಸನೆ ಬರ್ತಿತ್ತು ಅವ್ರು ಬಂದ ತಕ್ಷಣ.
ಹೇಳು
ಇವತ್ತು ಅಗ್ನಿಹೋತ್ರ ಮಾಡ್ತೀನಿ, ಆ ಸಗಣಿನ ನಮ್ಮ ಎರಡು ನಾಯಿ ಮರಿಗಳು ತಿಂತವೆ, ಸಗಣಿ ಇದು ಬೆರಣಿ ಕೊಟ್ಟರೆ ತಿಂತವೆ. ಅದು ಮುಟ್ಟಿದ್ರೆ ಅದು ಪವಿತ್ರ ಅನ್ನೋಂಗೆ ನಾನು ಹಿಂಗೆಲ್ಲ ಒರ್ಸ್ಕೋತೀನಿ ಇವತ್ತು. ಅಂದ್ರೆ ನಮ್ಮ ಜೀವನ ಎಷ್ಟು ಕಲಿಸ್ತಾ ಹೋಗುತ್ತೆ ಅಂದ್ರೆ, ನಾವು ಬ್ಯಾಕ್ ಟು ಮತ್ತೆ ಏನ್ ನಮ್ಮ ಪೂರ್ವಜರು ಹೆಂಗಿದ್ರು ಅಲ್ಲಿಗೆ ಹೋಗ್ತಾ ಇದೀವಿ ಮತ್ತೆ ನಾವು, ಅದೇ
ಮರಳಿ ಮಣ್ಣಿಗೆ
ನಿಮ್ಮ ಹಳ್ಳಿ
ಒಳ್ಳೇದು ಅಂತ.
ಮರಳಿ ಮಣ್ಣಿಗೆ ಥರ
ಹಳ್ಳಿ ಜನ ಬಂದ್ರೆ ಹಂಗೆ ಅನ್ನೋಳು, ನೀವು ಸಗಣಿ ವಾಸನೆ ನಿಮ್ಮ ಊರವ್ರು ಬಂದ್ರು ನೋಡು ನಾಳು.
ಹೌದು
ನಿಮ್ಮ ತವ್ರ ಮನೆಯವ್ರಿಗೆ.
ಹ್ಞೂ ಅವ್ರಜ್ಜಿ ಎರಡು ಒಂದೇ ಊರು ನಮ್ಮದು.
ಇಲ್ಲ, ನಮ್ಮಜ್ಜಿ ಮನೆ ಎರಡು ಒಂದೇ ಊರು, ಇಬ್ರು.
ಸಿಟ್ಟು ನೋಡೋದು ನಿಮಗೆ.
ಹ್ಞೂ
ಹೌದು, ಏನು ಸರಿ ಏನು ತಪ್ಪು ಅಂತ ಮನುಷ್ಯ ಅರ್ಥಕೊಳ್ಳ ಅರ್ಥ ಆಗಕ್ಕೆ ಒಂದು ಮೆಚುರಿಟಿ ಬೇಕು. ಆ ಮೆಚುರಿಟಿ ತಡವಾಗಿ ಬಂತು. ಬಟ್ ನನಗೆ ಇವತ್ತೆಲ್ಲ ಗೊತ್ತು ಏನು ಸರಿ ಏನು ತಪ್ಪು, ಯಾವ ರೀತಿ ನಾವು ಬದುಕಬೇಕು. ಎಷ್ಟು ಚೆನ್ನಾಗಿ ಹೋಗಿ ಬಡವ್ರ ಮನೆ ಇರಲಿ ಶ್ರೀಮಂತರ ಮನೆ ಹೋಗಿ ಕುತ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಬರ್ತೀವಿ. ನಮ್ಗೆ ಜಾತಿ ಭೇದ ಇಲ್ಲ, ಹಿಂದೂ ಮುಸ್ಲಿಮು ಅದು ಇದು ಏನೂ ಇಲ್ಲ ಸರ್. ಕ್ಯಾಸ್ಟ್ ಇಲ್ಲ, ಕ್ಯಾಸ್ಟಿಸಮ್ ಇಲ್ಲ. ನಾವೆಲ್ಲ ಕ್ಯಾಸ್ಟ್ನವರು ಮನೇಲಿ ಬಿಟ್ಕೋತೀವಿ, ಎಲ್ಲರಿಗೂ ಊಟಕ್ಕೆ ಕೊಡ್ತೀವಿ, ನಾವು ಹೋಗಿ ಎಲ್ಲರ ಮೇಲೆ ಊಟ ಮಾಡ್ಕೊಂಡು ಬರ್ತೀವಿ. ನಮ್ಮ ಮನೆಯವರು ಅಷ್ಟೇ ಬ್ರಾಡ್ ಆಗಿದ್ದಾರೆ. ಸೊ ಮಗನಿಗೂ ಹಾಗೆ ಬೆಳೆಸಿದೀವಿ, ಯಾವುದೇ ರೀತಿ ಕ್ಯಾಸ್ಟಿಸಮ್ ಮಾಡಲ್ಲ.
ಸೊ ನಿಮ್ಮ ಕುಟುಂಬ ಒಟ್ಟು ಬಿಸ್ನೆಸ್ ನಿಮ್ಮ ಗಂಡ
ಬಿಸ್ನೆಸ್ Full business.
ಹೌದು ಹೌದು.
Business.
ಒಂದು ದೊಡ್ಡ ಬೀಟ್ರೂಟ್, ಎರಡು ಕ್ಯಾರೆಟು, ಎರಡು ಆ್ಯಪಲು, ಒಂದಷ್ಟು ಪುದೀನ, ಎರಡು ಬೆಟ್ಟದ ನೆಲ್ಲಿಕಾಯಿ.
ಮೇಡಮ್, ಯಾವಾಗ ಬಂದಿದ್ದು ನಿಮಗೆ ಒಂದು ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಯಾವಾಗ ಕಂಪ್ಲೀಟ್ ಆಗಿದೆ ನಿಮಗೆ?
ಸರ್, ಎಲ್ರಿಗೂ ಒಂದೊಂದು ವರ್ಷ ತಗೊಳತ್ತೆ, ನನಗೆ ನಾಲ್ಕೈದು ತಿಂಗಳಿಗೆ ಒಂದು ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗ್ಬಿಡ್ತು.
ಹ್ಞೂ ಹ್ಞೂ
ಅದನ್ನೇ ಹೆಂಗೆ ರಿಸೀವ್ ಮಾಡ್ಬೇಕಂತ ಗೊತ್ತಾಗಲಿಲ್ಲ ಸರ್. ಅಂದರೆ ಇದು ಯಾಕೆ ಕೊಡ್ತಾರೆ ಏನು, first of all YouTube salary ಬರ್ತಂತ ನನಗೆ ಗೊತ್ತಿರಲಿಲ್ಲ.
ಹ್ಞೂ
I swear, ನನಗೆ ಮೂರು ತಿಂಗಳು ನಾಲ್ಕು ತಿಂಗಳು ಆದಮೇಲೆ ನನಗೆ ಗೊತ್ತಾಗಿದ್ದು ಸ್ಯಾಲ್ರಿ ಬರುತ್ತೆ ಅಂತ. ಅದು ಏನು ಬ್ರೌಸ್ ಮಾಡುವಾಗ ಬೇರೆ ವೀಡಿಯೋದಲ್ಲಿ ನನ್ನ ಸ್ಯಾಲ್ರಿ ಇಷ್ಟು ಅಂತ, ಸ್ಯಾಲ್ರಿ ಯಾಕೆ, ಸ್ಯಾಲ್ರಿ ಏನು ಅಂತ. ಆವಾಗ ಆಡ್ಸೆನ್ಸ್ ಅಕೌಂಟ್ ಕ್ರಿಯೇಟ್ ಮಾಡಿ ನನ್ನ ಮಗ ನಾನು ಕಳಿಸಿ ಒಂದು ಪಿನ್ ಬಂತು. ಫಸ್ಟ್ ಸ್ಯಾಲ್ರಿ ಒಂದು ಎಷ್ಟು ಖುಷಿ ಆಯ್ತು ಸರ್. ಯಾಕಂದರೆ ಎಲ್ಲರೂ ಎಲ್ಲರೂ ಹತ್ತು ಇಪ್ಪತ್ತು ಮೂವತ್ತು ತೊಗೊಂಡ್ರೆ ನಂಗೆ ಒಂದೇ ಸರಿ ಲಕ್ಷ ಸ್ಯಾಲ್ರಿ ಬಂದ್ಬಿಡ್ತು. ಕಾರಣ ಅಮ್ಮನ ವಿಡಿಯೋ ಅಷ್ಟು ಹೋಗ್ಬಿಟ್ಟಿದ್ದು, ನಮ್ಗೆ ಐಡಿಯಾನೇ ಇರಲಿಲ್ಲ ಸರ್.
ಅದೇ ಮುದ್ದೆ ಕೈಗೊಜ್ಜು.
ಹೌದು, ಹಂಗೆ ಹೋಗಿತ್ತು. ಆ ಥರ ಒಂದು ಸ್ಯಾಲ್ರಿ ಹಂಗೆ ಬಂತು. ಆಮೇಲೆ ನಿಮಗೆ ಗೊತ್ತಿಲ್ಲ ಸರ್, ನನ್ನ ಚಾನಲಲ್ಲಿ ಜಾಸ್ತಿ ವ್ಯೂಸ್ ಇಲ್ಲ, ಹಾನೆಸ್ಟ್ ಸಬ್ಸ್ಕ್ರೈಬರ್ಸ್ ಅಷ್ಟೇ ಇರುತ್ತೆ ಸರ್ ನಂದು ತುಂಬ ಮೇಲೆ.
ಹ್ಞೂ ಒಂದು ಕನ್ಸಿಸ್ಟೆಂಟಾಗಿ ಹೋಗುತ್ತೆ, ತುಂಬ ಹಿಂಗೆಲ್ಲ ಹೋಗಲ್ಲ.
ಎಸ್, ನನಗೆ ಇಲ್ಲ. ಆಮೇಲೆ ಅವ್ರ ಎಕ್ಸ್ಪೆಕ್ಟೇಷನಿಗೆ ತಕ್ಕಂಗೆ ನಾನು ಚ ವೀಡಿಯೋಸ್ನ ಮಾಡ್ಕೋತಾ ಹೋಗಬೇಕು. ಯಾಕಂದರೆ ಇನ್ಫಾರ್ಮೇಷನ್, ಈಗ ಹಬ್ಬ ಯುಗಾದಿ ಬಂದರೆ ಹಿಂದಿನ ದಿನ ಏನು ಪ್ರಿಪ್ರೇಷನ್ ಮಾಡ್ಕೋಬೇಕು, ಯುಗಾದಿ ಹಬ್ಬಕ್ಕೆ ಏನು ಮಾಡ್ಕೋಬೇಕು, ನೆಕ್ಸ್ಟ್ ಡೇ ಪ್ರತಿ ವರ್ಷನೂ ಎಕ್ಸ್ಪೆಕ್ಟ್ ಮಾಡ್ತಾರೆ, ಪ್ರತಿ ವರ್ಷನೂ ಅದನ್ನು ಹೇಳ್ಕೊಡ್ಬೇಕು.
ಹ್ಞೂ
ಹೇಳ್ಕೊಡ್ಬೇಕಂತ ತುಂಬ ಜ್ಞಾನಿ ಅಂತಲ್ಲ, ನನಗೆ ತಿಳಿದಿರೋದನ್ನು ನಮ್ಮ ಪದ್ಧತಿಗಳನ್ನ ಹೇಳ್ಕೊಡ್ತೀನಿ.
ಹಂಚ್ಕೋಬೇಕದು.
Yes sir.
ಹ್ಞೂ
ಆಮೇಲೆ ನನಗೆ ಉತ್ತರ ಕರ್ನಾಟಕ ನಾನು ತವ್ರ ಮನೆ ಆದರೆ ಇದೊಂಥರ ಮಧ್ಯ ಕರ್ನಾಟಕ ಈ ಕಡೆ. ಸೊ ಎಲ್ಲ ಕಡೆದು ಎರಡೂ ಕಡೆದು ನಮ್ಮದು ಊಟದೆಲ್ಲ ಇರುತ್ತೆ. ತುಂಬ ಬೆಂಗಳೂರಿನವ್ರಿಗೆ ರೊಟ್ಟಿ ಊಟಗಳು ತುಂಬ ಇಷ್ಟ ಆಗುತ್ತೆ. ನಮ್ಮ ಚಾನಲಲ್ಲಿ ತುಂಬ ಅದನ್ನು ತೋರಿಸ್ತಾ ಇರ್ತೀವಿ, ತುಂಬ ಇಷ್ಟಪಟ್ಟು ನೋಡ್ತಾರೆ. ಸೊ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಮೂರು ನಾಲ್ಕು ತಿಂಗ್ ತಿಂಗಳಿಗೆ ಬಂತು ನನಗೆ. ಅದನ್ನು ರಿಸೀವ್ ಮಾಡುವಾಗ ತುಂಬ ಖುಷಿ ಪಡ್ಬೇಕಂತಲೂ ಗೊತ್ತಿಲ್ಲ ಸರ್. ಎಲ್ಲರೂ ಎಷ್ಟು ಸೆಲೆಬ್ರೇಟ್ ಮಾಡ್ಕೊಂಡು ಅದನ್ನೆಲ್ಲ ವೀಡಿಯೋ ಮಾಡ್ತಾರೆ, ಆ ಗೊತ್ತಾಗಿಲ್ಲ ಸರ್.
ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿ ಸೆಲೆಬ್ರೇಟ್ ಮಾಡಿ.
ಇಲ್ಲ, ಇದು ಬಂದಿದ್ದು ಯಾಕೆ ಏನು ಅಂತ ಅರ್ಥ ಮಾಡಿ ಯೂಟ್ಯೂಬ್ನ ಅರ್ಥ ಮಾಡ್ಕೊಳಕ್ ಮುಂಚೆ ಅದು ಬಂದ್ಬಿಡ್ತು, ಸ್ಯಾಲ್ರಿನೂ ಬಂದ್ಬಿಡ್ತು. ಆಮೇಲೆ ಖುಷಿ ಪಟ್ಟಿದ್ದು ಓಕೆ ನಾವೇನೋ ಮಾಡ್ತಿದ್ದೀವಿ ಅಂತ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗೋವರೆಗೂ ನಮ್ಮ ಮನೆಯವ್ರು ದಿನ ಗಂಟು ಬೀಳ್ದು, ಕಸ್ಟಮರ್ಸ್ ಬಂದರೆ ಮಾಡಿಸ್ರಿ ಒಂಚೂರು ಸಬ್ಸ್ಕ್ರೈಬ್ ಮಾಡಿಸ್ರಿ ಅಂತ ಗಂಟು ಬೀಳ್ತಾ ಇದ್ವಿ. ಪಟ್ ಪಟ್ ಅಂತ ಹೋಗ್ಬಿಡ್ತದು, ಒಂದು ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗಿಬಿಟ್ರು.
ವಾವ್ ವಾವ್ ಸೂಪರ್.
ಚೆನ್ನಾಗಿ ಇದಾಯಿತು ಸರ್.
ಏನು ಪ್ರತಿದಿನ ವಿಡಿಯೋಸ್ ಹಾಕ್ತೀರಾ ಅಥವಾ?
ವೀಕ್ಲಿ ಐದು ದಿನ ವೀಡಿಯೋಸ್ ಹಾಕ್ತೀನಿ sir. Monday to Friday, Saturday ಒಂದು ಲೈವ್ ಮಾಡ್ತೀನಿ, ಸಂಡೇ ರೆಸ್ಟ್, ಇನ್ನೇನು ಹಾಕಲ್ಲ. ಯಾಕಂದ್ರೆ ಸಂಡೇ ನಮಗಂತ ಇಟ್ಕೊಂಡಿದ್ದೀವಿ. ತೀರಾ ವಿಡಿಯೋಸ್ ಹಾಕಲೇಬೇಕು ಅಂತ ನಾನು ತಲೆ ಕೆಡ್ಸ್ಕೊಂಡು ಮಾಡಲ್ಲ, ಬಟ್ ಯಾವತ್ತೂ ಮಿಸ್ ಮಾಡಲ್ಲ. ಐದು ವಿಡಿಯೋ, ಆರನೇದು ಲೈವ್.
ಲೈವ್ಗೆ ಪ್ರತಿ ವಾರ ಕಮ್ಮಿ ಅಂದರೂ ಒಂದು ಮುನ್ನೂರು ಜನ ಬರ್ತಾರೆ. ಅವ್ರಿಗೆ ಗೊತ್ತು ನಾನು ಲೈವ್ ಮಾಡ್ತೀನಿ ಈ ಟೈಮಲ್ಲಿ ಅಂತ, ಅವ್ರು ರೆಡಿ ಇರ್ತಾರೆ, ನಾನು ಲೈವ್ ಮಾಡ್ತೀನಿ. ಅವ್ರಿಗಿದ್ದ ಪ್ರಶ್ನೆಗಳನ್ನ ಕೇಳ್ತಾರೆ, ಮೇಡಮ್ ನಾಳೆ ಹಬ್ಬ ಇದೆ ಏನು ಮಾಡಬೇಕು ಅಂತೆಲ್ಲ ಲೈವಲ್ಲಿ ಬರ್ತಾ ಇರುತ್ತೆ, ಅದೆಲ್ಲ ಇಂಟ್ರಾಕ್ಷನ್ ಇರುತ್ತೆ. ಸೊ ಸರ್ ಏನು ನನಗೆ ಕಷ್ಟ ಅಂತಲೇ ಅನಿಸಿಲ್ಲ ಸರ್ ಯೂಟ್ಯೂಬು. ಈಗ ಎಡಿಟ್ ನಾ ಆಮೇಲೆ ಕೇಳ್ಬೋದು ನೀವು ಎಡಿಟಿಂಗ್ ಯಾರು ಮಾಡ್ತಾರೆ ಅಂತ, ಶೂಟಿಂಗು ನಾನೇ, ಎಡಿಟಿಂಗು ನಾನೇ.
ಹೌದಲ್ಲ,
ಅವಾಗೇ ಡಿಪ್ಲೊಮಾ ಮಾಡಿಬಿಟ್ಟಿದ್ದೆಲ್ಲ ನಾನು ಓದುವಾಗನೇ ಕಂಪ್ಯೂಟರ್ಸಲ್ಲಿ.
ಎಸ್, ಟೆಕ್ನಿಕಲ್.
ಹಾಂ, ಏನು ಇಲ್ಲ ಸರ್, ಲ್ಯಾಪ್ಟಾಪಲ್ಲಿ ಮಾಡೋದು ನಾನು.
ಮೊಬೈಲಲ್ಲ? ಅಲ್ಲಲ್ಲ, ವಿಡಿಯೋ ಶೂಟ್ ಅದು ಕ್ಯಾಮ್ರಾ ಸರ್.
ಇಲ್ಲ ಸರ್, ಕ್ಯಾಮ್ರಾಸ್ ಇದೆ. ಕ್ಯಾಮ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಅಂತ ತಕ್ಷಣ ನನ್ನ ತಮ್ಮ ಫಸ್ಟ್ ಒಂದು ಕ್ಯಾಮ್ರಾ ಕಳಿಸ್ಕೊಟ್ಬಿಟ್ಟ, ಆಸ್ಮೋ ಪಾಕೆಟ್ ಅಂತ ಚಿಕ್ಕದು ಡಿ ಜೆ ಅದು.
ವಾವ್, ಹಾಂ, ಆಸ್ಮೋ ಪಾಕೆಟ್.
ಎಸ್, ಅದನ್ನು ಕಳಿಸ್ಕೊಟ್ಟ. ನೀನೆಲ್ಲಾದರೂ ಅವ್ನು ಅನ್ಕೊಂಡ ನಾನು ಬರೀ ಟ್ರಾವೆಲ್ ಮಾಡ್ತೀನಿ, ಹೊರಗಡೆ ವೀಡಿಯೋಸ್ ಮಾಡ್ತೀನಿ ಅಂತ ತಿಳ್ಕೊಂಡು ಅದನ್ನು ಕಳಿಸ್ಕೊಟ್ಟ. ಸೊ ಅದಾದ್ಮೇಲೆ ಸೋನಿ ಕ್ಯಾಮ್ರಾ ನಾನು ತೊಗೊಂಡೆ. ನಂಗೆ ಕೆನಾನ್ ಕ್ಯಾಮ್ರಾದೊಂದು ಇದು ಬಂದಿತ್ತು ಸರ್, ಪ ಪ್ರಮೋಷನ್ ಕೇಳಿದ್ರು, ನಿಮಗೆ ಒಂದು ಕ್ಯಾಮ್ರಾ ಫ್ರೀಯಾಗಿ ಕಳಿಸ್ತೀವಿ, ಅದ್ರ ಬಗ್ಗೆ ಪ್ರಮೋಷನ್ ಮಾಡಿ ಅಂತ. ಆಲ್ರೆಡಿ ನಾನು ಕಷ್ಟಪಟ್ಟು ನನ್ನ ಸಂಬಳದಲ್ಲೇ ಸೋನಿ ತೊಗೊಂಡ್ಬಿಟ್ಟಿದ್ದೆ, ನಮಗೇನು ಬೇಡ ಸರ್, ನಾವು ಪ್ರಮೋಷನ್ಸ್ ಮಾಡಲ್ಲ ಅಂತ ಹೇಳೋದು ಬಿಟ್ವಿ.
ವಾವ್,
ಆಮೇಲೆ ಇತ್ತೀಚೆಗೆ ಐಫೋನ್ ತೊಗೊಂಡ್ರೆ, ಯಾಕಂದ್ರೆ ಸಡನ್ನಾಗಿ ಒಂದು ಶೂಟ್ ಮಾಡ್ಕೋಬೋದು, ನನ್ನ ಮಗ ವೀಡಿಯೋಗಂತಾನೆ ಒಂದು ಐಫೋನ್ ತೊಗೊಳ್ಳಿ ಅಂತ ಹೇಳಿ ನನ್ನ ಸೇವಿಂಗ್ಸಲ್ಲಿ ನನ್ನ ಪೂರೈಕೆಗಳು ನಾನು ಪೂರೈಸ್ಕೊಳ್ತಾ ಇದ್ದೆ. ಅದಕ್ಕೆಲ್ಲ ಹೋಗಿ ಹಸ್ಬೆಂಡ್ ಹತ್ರ ಹೋಗಿ ಕೇಳಲ್ಲ, ಮನೆಯವ್ರ ಹತ್ರ ನನಗೆ ಅದು ಕೊಡಿಸಿ ಇದು ಕೊಡಿಸಿ ಅಂತ ಕೇಳಲ್ಲ. ಮಗನಿಗೂ ಚಿಕ್ಕ ಪುಕ್ಕ ಪುಟ್ಟದನ್ನು ನಾನು ಪೂರೈಸ್ತೀನಿ, ಅದು ನನಗೆ ಸಂತೋಷ ಇದೆ. ಇ ಎಮ್ ಐ ಸರ್, ಎಲ್ಲ ಇ ಎಮ್ ಐ ಲೈಫು ಒಂದಾದ್ಮೇಲೆ ಒಂದು ತಗೊಳ್ತಾ ಬರ್ತಾ ಇದ್ದೀನಿ, ಎಲ್ಲದೂ ಇ ಎಮ್ ಐಲೇ ತಗೊಳ್ತಾ ಇದ್ದೀವಿ. ಅದು ಬೇಜಾರಿಲ್ಲ ನಮಗೆ, ತುಂಬ ಖುಷಿಯಲ್ಲೇ ಇದ್ದೀವಿ.
ಕ್ಲಿಯರ್ ಮಾಡ್ತಾ ಇದ್ದೀವಿ.
ಒಂದು ಕಾರ್ ತೊಗೋಬೇಕಂತ ತುಂಬ, ಈಗ ಹನ್ನೆರಡು ವರ್ಷದಿಂದ ನಮ್ಮಲ್ಲಿ ಒಂದೇ ಕಾರ್ I twenty ಇರೋದು, ಚೇಂಜ್ ಮಾಡಬೇಕು. ಬಟ್ ಮನೆ ಕಟ್ಸ್ತಾ ಇದ್ದೀವಿ, ಅದು ಮುಗೀಲಿ, ಆ ಕಮಿಟ್ಮೆಂಟ್ ಆದಮೇಲೆ ನೆಕ್ಸ್ಟ್ ಮತ್ತೆ ಇ ಎಮ್ ಐ ಕೈ ಹಾಕ್ಬೋದಲ್ಲ, ಅಲ್ಲಿ ತನಕ ಏನು ಇ ಎಮ್ ಐ ಕೈ ಹಾಕಂಗಿಲ್ಲ. ಸೊ ನಾವು ಸಂತೋಷವಾಗಿದ್ದೀವಿ, ಯಾಕೆಂದರೆ ನಾವು ಯಾವ ಅರ್ಥ ದುಡ್ಡು ಇಸ್ಕೊಂಡಿಲ್ಲ, ನಮ್ಮ ಕಷ್ಟದ ದುಡ್ಡು, ಕಷ್ಟನೋ ಸುಖನೋ ಎಷ್ಟಿದೆಯೋ ಅಷ್ಟೇ ಮಾಡ್ಕೊಂಡು ಹೋಗ್ಬೇಕು ಅಂತ ಭಗವಂತ ಒಂದಾದ್ಮೇಲೆ ಒಂದು, ಅವ್ನು ನನ್ನ ಮಗನಿಗೆ ಒಂದು ಸೀಟ್ ಕೊಡಿಸಿ, ಅವನಿಗೆ ಮೆಡಿಕಲ್ ಸೇರಿಸಿ, ಒಂದು ಎರಡು ಎರಡೇ ವರ್ಷಕ್ಕೆ ನಾವು ಮನೆ ಶುರು ಮಾಡ್ಕೊಂಡ್ವಿ. ಆ ಮನೆ ಒಂದು ಆನೆ ಸರ್, ಇವಾಗ ನೋಡ್ತೀರಾ ನೀವು.
ಬನ್ನಿ ನೋಡೋಣ, ಆನೆ ನೋಡ್ಕೊಂಬರೋಣ.
ಹ್ಞೂ ಹೌದು, ಬನ್ನಿ
ಆನೆ ಎಲ್ಲ ಅದು ಐರಾವತ. ಬನ್ನಿ.
ಬನ್ನಿ ಸರ್.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.